ಬಾಸ್ ನನಗೆ ಎಂಟು ವರ್ಷದ ಆಸೆ. ಈಗ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಜನನು ಸತೀಶ್ ಸರ್ ಸತೀಶ್ ಸರ್ ಅಂತ ಒಂದು ಒಳ್ಳೆ ಹೆಸರು ತಗೊಂಬಂದೀನಿ. ಅಂದ್ರೆ ಒಳ್ಳೆ ಕೆಲಸ ಮಾಡಿರೋದು ಒಂದೊಂದ್ಸಲಿ ತೋರ್ಸಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ನಟ ಅವರು ಅವರೇ ವಿನ್ನರ್ ಅಂತಾನೆ ನಾನು ಡಿಸೈಡ್ ಆಗ್ಬಿಟ್ಟಿದ್ದೀನಿ. ಅಶ್ವಿನಿ ಗೌಡ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ರು, ಆದ್ರೆ ಇದ್ದಕ್ಕಿದ್ದಂಗೆ ಒಂದು ವಿಷಯದಿಂದ ಕೆಟ್ಟ ಹೆಸರು ತಗೊಂಡ್ರು. ಅವಾಗ ನಂಗೆ ತುಂಬಾ ಬೇಜಾರಾಯ್ತು. ರಕ್ಷಿತಾ ತುಂಬಾ ಒಳ್ಳೆಯವಳು, ಜನ ಮನ ಎಲ್ಲಾರ್ದು ಗೆದ್ದಿದ್ದಾಳೆ.
ಇಂಟರ್ವ್ಯೂಸ್ ಎಲ್ಲ ಆಗಿದೆ, ಎಷ್ಟೊಂದೆಲ್ಲ ನಿಮ್ ಬಗ್ಗೆ ರೆಕಗ್ನೈಸೇಷನ್ ಸಿಕ್ಕಿದೆ, ಆದ್ರೂ ನಿಮ್ ಬಿಗ್ ಬಾಸ್ ಯಾಕೆ ಅಂತ?
ನನಗೆ ಬಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಫೇಮಸ್ಸು, ಆಮೇಲೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ವರ್ಲ್ಡ್ ವೈಡು ನಂದು ಡಾಗ್ ಫೀಲ್ಡ್ ಆಗಿರಲಿ ಬೇರೆ ಫೀಲ್ಡ್ ಆಗಿರಲಿ ಫುಲ್ ಹೆಸರಿದೆ. ಆದರೆ ಜನ ರೋಡ್ ರೋಡ್ಗೆ ಹೋದಾಗ ರೆಕಗ್ನೈಸ್ ಮಾಡ್ತಾ ಇರಲಿಲ್ಲ. ಆದರೆ ನನ್ನದೇ ಆದ ಫಂಕ್ಷನ್ಗೆ ಹೋದಾಗ ರೆಕಗ್ನೈಸ್ ಮಾಡೋರು. ಯಾಕಂದ್ರೆ ನಾನು ಬರ್ತೀನಿ ಅಂತ ಗೊತ್ತು, ನಾನು ಯಾರು ಅಂತ ಗೊತ್ತು, ಅವ್ರು ಮಾತ್ರ ಸೆಲ್ಫಿ ಹೊಡ್ಕೊಳ್ಳೋರು, ಫೋಟೋ ಹೊಡ್ಕೊಳ್ಳೋರು. ಆದರೆ ಬಿಗ್ ಬಾಸ್ ನನಗೆ ಎಂಟು ವರ್ಷದ ಆಸೆ, ಅಂದರೆ ಬಿಗ್ ಬಾಸ್ಗೆ ಹೋಗಬೇಕು, ಬಿಗ್ ಬಾಸ್ ಹೋಗಬೇಕು ಅಂತ. ಅಂದರೆ ಒಂದು ಹೆಸರು ಮಾಡೋದು ಪ್ಲಸ್ ಅಲ್ಲಿ ಹೋದರೆ ನನಗೆ ಒಂದೇನೋ ಒಳ್ಳೇದಾಗುತ್ತೆ ಅಂತ. ಆಮೇಲೆ ಕರ್ನಾಟಕ ಜನತೆ ಒಬ್ಬೊಬ್ಬರು ಬೀದಿ ಬೀದಿಲಿ ಮನೆ ಮನೆಯಲ್ಲೂ ನನ್ನ ಕಂಡುಹಿಡಿತಾರೆ ಅಂತ. ಅದು ನನಗೆ ಎಂಟು ವರ್ಷದ ಆಸೆ ಇತ್ತು. ಅಂದರೆ ಈ ವರ್ಷ ಕರೀತಾರೆ, ಈ ವರ್ಷ ಕರೀತಾರೆ, ಈ ವರ್ಷ ಕರೀತಾರೆ ಅಂತ. ಆದರೆ ಊಹಾಪೋಹಗಳು ಇತ್ತು, ಎಲ್ಲರೂ ಫೋನ್ ಮಾಡೋರು, ಎಲ್ಲ ಮಾಡೋರು. ಆದರೆ ಈ ಸಲ ಮಾತ್ರ ನನಗೆ ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇತ್ತು ಕರೀತಾರೆ ಅಂತ. ಆದರೆ ನನಗೆ ಕರೆದಿದ್ದಾರೆ, ನಾನು ಇಪ್ಪತ್ತು ದಿವಸ ಆದರೂ ನೋಡ್ಕೊಂಡಿಲ್ಲ. ಅಂದರೆ ನಂಗೆ ಇಂಗ್ಲೀಷ್ ಬರಲ್ಲ, ಅವ್ರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದಾರೆ, ನಾನು ನೋಡ್ಕೊಂಡಿರಲಿಲ್ಲ. ಈ ಸಲ ಹೋಗೇ ಹೋಗ್ತೀನಿ ಅಂತ ಏನಕ್ಕೆ ಗೊತ್ತಿತ್ತು ಅಂದರೆ, ಎವ್ರಿ ಇಯರು ನಾನು ಒಳ್ಳೆ ಕೆಲಸ ಪ್ಲಸ್ ನಾಯ್ದು ಅದೇ ಬರ್ತಿತ್ತು. ಈ ಇಯರೇ ನನಗೆ ಬ್ಯಾಡ್ ಆಗಿ ನೆಗೆಟಿವ್ ಆಗಿ ಇ ಡಿ ರೈಡ್ ಆಯಿತು. ಆಮೇಲೆ ಒಂದು ಚಾನಲ್ ಅವರು ಕೆಟ್ಟದಾಗ ರಾಜ್ಕುಮಾರ್ ಕೊಟ್ಟಿಲ್ಲ, ವಿಷ್ಣುವರ್ಧನ್ ಕೊಟ್ಟಿಲ್ಲ ಅಂತಾರೆ. ರಾಜ್ಕುಮಾರ್ ವಿಷ್ಣುವರ್ಧನ್ ಕೊಟ್ಟಿರೋದು ವರ್ಲ್ಡ್ಗೆ ಗೊತ್ತು. ಆ ಕಾರಣದಿಂದ ಅದು ಕೆಟ್ಟದಾಗಿ ಪೋರ್ಟ್ರೇಟ್ ಆಗಿರೋದ್ರಿಂದ ಈ ಸಲ ಕರ್ದೇ ಕರೀತಾರೆ ನೋಡು, ಯಾಕಂದರೆ ಇಲ್ಲಿ ಬ್ಯಾಡ್ ವೈರಲ್ ಆಗಿರೋರ್ನೇ ಕರೆಯೋದು ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ಅದರಿಂದ ಹಂಗೇನೆ ಆಗಿತ್ತು. ಆದರೆ ಇಪ್ಪತ್ತು ದಿವಸ ಮುಂಚೆನೇ ಕರೆದಿದ್ರು, ನಾನು ನೋಡಿದೆ. ಆಮೇಲೆ ಒಂದು ದಿವಸ ಫೋನ್ ಮಾಡಿ ಕರೀತಾರೆ, ಆಮೇಲೆ ಹೋಗಿ ಮಾತುಕತೆ ಆಗಿ ಹಂಗಾಗಿ ಈ ಸಲ ಬಿಗ್ ಬಾಸ್ಗೆ ಹೋಗಿದ್ದೀನಿ. ಅದು ನಾನು ಗೆಲ್ಲೋರ್ಗೂ ಲಾಸ್ಟ್ ಐದು ಜನ ಉಳ್ಕೊಳ್ಳೋರ್ಗೂ ಇರಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಮನೇಲಿರೋ ಜನತೆಗಳು ಬಿಡಲಿಲ್ಲ, ಮನೆ ಒಳಗಿರೋ ಜನತೆಗಳು.
ಮಗನ್ನ ಹೀರೋ ಮಾಡ್ತೀನಿ ವರ್ಲ್ಡ್ಗೆ ಸೆಕೆಂಡ್ ಅಂತ ಹೇಳಿದ್ರಿ, ಅದ್ ಹೆಂಗ್ ಸಾಧ್ಯ ಈಗಿರೋ ಕಾಂಪಿಟೇಷನ್ ಮಧ್ಯೆ?
ಹೌದು ಅಲ್ಲ, ಈ ಕಾಂಪಿಟೇಷನ್ ಎಲ್ಲ ಲೆಕ್ಕ ಇಲ್ಲ. ನನಗೆ ಒಂದು ಕಸ ಕೊಟ್ಟರೆ ರಸ ಮಾಡ್ತೀನಿ, ಒಂದು ಭಿಕ್ಷುಕಂಡು ಕೊಟ್ಟರೆ ವರ್ಲ್ಡ್ ನ್ಯೂಸಲ್ಲಿ ಸೆಲೆಬ್ರಿಟಿ ಮಾಡ್ತೀನಿ. ಈ ತಾಕತ್ತು ನನಗಿರೋನ್ಗೆ ನನ್ನ ಮಗನ್ನ ಇಂಡಿಯಾಗೆ ನಂಬರ್ ಟು ಹೀರೋ ಮಾಡೋಕ್ಕಾಗಲ್ವಾ? ನಿಮಗೆ ನಾನು ಕ್ವಶನ್ ಕೇಳ್ತೀನಿ.
ಹ್ಮ್ ಅದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾನೆ ಇವಾಗ?
ಅವನು ಏನು ಬೇಡ ಅವ್ರೆ, ಅವ್ನು ನಡ್ಕೊಂಡು ಹೋದ್ರೇ ಫ್ಯಾನ್ಸ್. ಈಗಲೇ ಎರಡು ಲಕ್ಷ ಹುಡುಗಿರು ಫ್ಯಾನ್ಸ್ ಇದ್ದಾರೆ. ಅವನು ಲುಕ್ಸ್ ಆಗ್ಬೋದು, ಒಂದು ಪರ್ಸ್ನಾಲಿಟಿ ಆಗ್ಬೋದು, ಅವ್ನು ಬಿಹೇವ್ ಆಗ್ಬೋದು, ಅದರಿಂದನೇ ಅವನು ಜನ ಮನ ಎಲ್ಲ ಆಲ್ರೆಡಿ ಗೆದ್ದವನು.
ಹ್ಮ್
ಮಿಸ್ಟರ್ ಹ್ಯಾಂಡ್ಸಮ್ ಅಂತ ಏಷ್ಯಾ ಫೇಮ್ ಅವಾರ್ಡ್ ತೊಗೊಂಡಿದ್ದಾನೆ.
ಓಕೆ, ಸರ್, ನೀವ್ ಯಾಕೆ ಅಷ್ಟೊಂದು ಹೇರ್
ಸರ್ ಒಂದು ನಿಮಿಷ, ಇದು ಎತ್ಕೊಂಡು ಹೋಗ್ಬಿಡಿ. ಇದು
ರಿಂಗ್
ಇದು ಈ ಡಿಸ್ಟರ್ಬ್ ಇಲ್ಲಿದ್ರೆ ನಂಗೆ ಮಾತು ಫ್ಲೋಲ್ಲಿ ಬರ್ತಾ ಇಲ್ಲ. ಅಲ್ಲಿ ಇಟ್ಬಿಡಿ ಸರ್ ಎಲ್ಲರ ಟೇಬಲ್ ಮೇಲೆ.
ಹ್ಮ್ ಹೇಳಿ ಸರ್.
ಏನು ಏನು ಕೇಳಿದ್ರಿ ಕ್ವಶನ್ನ?
ಅದೇ ಮಗನ್ನ ಅದೊಂದು ಅದೊಂದು ತುಂಬಾ ಟ್ರೋಲ್ ಆಗ್ತಾ ಇದೆ.
ರನ್ನಿಂಗ್ ಇದೆಯಾ?
ಸತೀಶ್ ಅವರು ಏನೇನೋ ಹೇಳ್ತಾರೆ, ಮಗನ್ ಈಗ ಹೀರೋ ಮಾಡಕ್ ಹೊರಟಿದ್ದಾರೆ ಅಂತ ಅನ್ಕೊಂಡ.
ಏನಂತ? ಹೌದು ಹೌದು.
ಏನ್ ಹೇಳ್ತೀರಿ ಅದ್ರ ಬಗ್ಗೆ ಟ್ರೋಲ್ ಮಾಡೋರಿಗೆ?
ಅಲ್ಲ, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಅವ್ರು ಟ್ರೋಲ್ ಮಾಡೋದ್ರಿಂದ ನನ್ನ ಮಗ ನಾನು ಫೇಮಸ್ ಆಗ್ತಾ ಇದೀವಿ. ಅಲ್ಲಿ ನನ್ನ ಮಗ ಅಲ್ಲೇ ಸೆಲೆಬ್ರಿಟಿ ಆಗ್ತಾ ಇದ್ದಾನೆ. ಅದರಿಂದ ದಯವಿಟ್ಟು ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡಿ ನನ್ನ ಮಗನ್ನ ನೀವೇ ಬಿಟ್ಟು ಪಬ್ಲಿಸಿಟಿ ಮಾಡಿ ಬೇಗ ಅವನ್ನ. ಇನ್ನು ಐದು ಪಿಕ್ಚರ್ ಆಲ್ರೆಡಿ ಮೂವಿಗೆ ಆಫರ್ ಬಂದಿದೆ, ಇನ್ನೂ ಒಂದು ನೂರು ಪಿಕ್ಚರ್ ಬರೋಂಗೆ ಇದು ಮಾಡಿ. ನೀವು ಎಷ್ಟು ಪಬ್ಲಿಸಿಟಿ ಕೊಡ್ತೀರಾ ಕೆಟ್ಟದಾಗಿ ಮಾತಾಡಿಕೊಂಡು ಅಷ್ಟು ನನಗೆ ಒಳ್ಳೇದು, ನನ್ನ ಮಗನಿಗೂ ಒಳ್ಳೇದು. ದಯವಿಟ್ಟು ಕೆಟ್ಟದಾಗೇ ಟ್ರೋಲ್ ಮಾಡಿ, ಒಳ್ಳೇದಾಗಿ ದಯವಿಟ್ಟು ಯಾರು ಮಾಡಬೇಡಿ. ಯಾಕಂದರೆ ಬಿಗ್ ಬಾಸ್ಗೆ ಹೋಗೋ ಚಾನ್ಸು ನಿಮಗೂ ಸಿಗಲ್ಲ, ನನಗೂ ಸಿಗಲ್ಲ, ನನ್ನ ಮಗನಿಗೂ ಸಿಗಲ್ಲ. ದಯವಿಟ್ಟು ಬೇಗ ನನ್ನ ಮಗು ಮಗನ ಬಗ್ಗೆನೂ ಕ್ಯಾಕ್ರಸ್ ಉಗೀರಿ, ಆವಾಗಲೇ ಅವನು ನೆಕ್ಸ್ಟ್ ಇಯರ್ ಬಿಗ್ ಬಾಸ್ಗೆ ಹೋಗೋ ಚಾನ್ಸಸ್ ಸಿಗ್ಬೋದು.
ಬಿಗ್ ಬಾಸ್ ಮನೆಯಲ್ಲಿ ಒಬ್ರು ಯುವತಿ ನಂಗೆ ಪ್ರಪೋಸ್ ಮಾಡಿದ್ರು ಅಂತ ಹೇಳಿದ್ದೆ, ಯಾರವರು, ಏನು,
ಅದು ಈ ಸಲ ಬಿಗ್ ಬಾಸ್ ಅಲ್ಲ ಅವರೇ, ಹಳೆ ಬಿಗ್ ಬಾಸ್ ಇದರಲ್ಲಿ ಒಬ್ಬರು ಪ್ರಪೋಸ್ ಮಾಡಿದರು. ಅದು ಬಿಟ್ಟು ಹೀರೋಯಿನ್ಸ್ಗಳು ತುಂಬ ಪ್ರಪೋಸ್ ಮಾಡಿದರು.
ಯಾರು, ಹೆಸರೇನು
ಅವೆಲ್ಲ ಹೆಂಗೆ ಹೇಳೋಕ್ಕಾಗತ್ತೆ?
ಹೇಳಿರ್ಲಿ.
ಇಲ್ಲ ಇಲ್ಲ, ನಂದು ಕೋರ್ಟ್ ಕೇಸ್ ಇದೆ ಮಿಸ್ಸಸ್ದು, ನಾನು ಹೇಳಲ್ಲ, ಹೇಳೋದು ಇಲ್ಲ, ಹೇಳೋದು ಇಲ್ಲ.
ಏನು ಕೋರ್ಟ್ ಕೇಸ್ ಏನು,
ಮಿಸ್ಸಸ್ದವ್ರೆ ಅವರು ಮೂರು ಕೋಟಿ ಬೇಕು, ಮೂರು ಮನೆ ಬೇಕು ಅಂತ ಕೇಸ್ ಹಾಕ್ಕೊಂಡಿದ್ದಾರೆ.
ಯಾ ಡಿವೋರ್ಸ್ ಅಂತನಾ?
ಡೈವರ್ಸ್ ಕೊಡ್ತಾ ಇಲ್ಲ ಅವರು. ಡೈವರ್ಸ್ ಅರವತ್ತು ವರ್ಷ ಆದಮೇಲೆ ಕೊಡ್ತಾರಂತೆ. ಕಾರಣ ಏನಂದರೆ ನಾನು ಸ್ಮಾರ್ಟ್ ಆಗಿದ್ದೀನಂತೆ, ಅದಕ್ಕೆ ಯಾರನ್ನಾರು ಕಟ್ಕೊಂಬಿಡ್ತೀನಂತೆ ಇಮಿಡಿಯೇಟು. ಅಲ್ಲಿ ಹುಡುಗಿರು ಕಟ್ಕೊಂಬಿಡ್ತಾರಂತೆ, ಅದಕ್ಕೆ ಅರವತ್ತು ವರ್ಷ ಆದರೆ ನಾನು ಮುತ್ಕ ಆಗ್ತೀನಂತೆ. ನನಗೆ ಜನಗಳು ಹೇಳ್ತಾ ಇರೋದು ಏಜ್ ಆಗ್ತಾ ಆಗ್ತಾ ಇನ್ನೂ ಚಿಕ್ಕ ಹುಡುಗ ಆಗ್ತಾ ಇದೆಯಾ, ನನ್ನ ಮಗನ್ನ ಬಂದು ಅಣ್ಣ ತಮ್ಮ ಅಂತಾರೆ, ಟ್ವಿನ್ಸ್ ಅಂತಾರೆ, ಬರ್ತಾ ಬರ್ತಾ ಏಜ್ ಮೈನಸ್ ಆಗ್ತಾ ಇದೆ ಅಂತ ಬರ್ತಾರೆ ಹೊರ್ತು ಏಜ್ ಆಗ್ತಾ ಇದೆ ಅಂತ ಅನ್ಕೊಳ್ಳಲ್ಲ. ಅಂದರೆ
ಯಾಕೆ ಈ ಭಿನ್ನಾಭಿಪ್ರಾಯ ನಿಮ್ಮಿಬ್ರ ಮಧ್ಯೆ?
ಏನೂ ಇಲ್ಲ ಅವ್ರೆ, ಅವ್ರು ಬೇರೆ ಏನೋ ಅಫೇರ್ ಇತ್ತು ಅಂತ ಅನ್ಕೊಳ್ತೀನಿ. ಅದರಿಂದ ಅವ್ರಿಗೆ ಡೇ ಒನ್ನಿಂದನೂ ಗಂಡ, ಅತ್ತೆ, ಮಾವ, ನನ್ನ ಮನೆ, ನನ್ನ ಸೊತ್ತು ಅನ್ನೋದು ಅವ್ರಿಗೆ ಇರಲೇ ಇರಲಿಲ್ಲ. ಈಗ ಬಿಗ್ ಬಾಸ್ ಮನೇಲಿ ಹೆಂಗೆ ಲಾಡ್ಜ್ ಥರ ಮನೇನ ಟ್ರೀಟ್ ಮಾಡ್ತಾ ಇದ್ದಾರೆ.
ಮತ್ತೆ ನಿಮ್ಮನ್ನ ನೋಡಕ್ ಚೆನ್ನಾಗಿದ್ದೀರಾ ಅಂತ ಕೂಡ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ ನಿಮ್ಮ ಹೆಂಡತಿ, ಅದ್ ಹೆಂಗೀಗ ಅವರಿಗೆ ಬೇರೆ?
ಹಾಂ, ಆದರೆ ಮನೆ ಫೋರ್ಸ್ಗೆ, ಆದರೆ ಅವ್ರ ಮನಸ್ಸೆಲ್ಲ ಬೇರೆ ಕಡೆ ಎಲ್ಲೋ ಇತ್ತು. ಅವ್ರ ಜೊತೆನೇ ದಿನ ರಾತ್ರಿ ಆದರೆ ಮಾತಾಡ್ಕೊಳ್ತಾ ಇದ್ರು, ಎಲ್ಲ ಮಾಡ್ತಿದ್ರು. ನನ್ಗೆ ಗೊತ್ತಾಗ್ತಾ ಇರಲಿಲ್ಲ ಫ್ಯಾಮಿಲಿ ಜೊತೆ ಮಾತಾಡ್ತಿದ್ರೆ ಅನ್ಕೊತಿದ್ದೆ. ಡೇ ಒನ್ನಿಂದನೇ ಭಿನ್ನಾಭಿಪ್ರಾಯ. ಮೂರು ದಿವಸಕ್ಕೆ ಜಗಳ ಸ್ಟಾರ್ಟ್ ಆಗುತ್ತೆ. ಒಂದು ಮನೆಗೆ ಊಟಕ್ಕೆ ಹೋಗಿರ್ತೀವಿ, ಅಲ್ಲಿ ಅವ್ರು ಇವ್ರು ಬಿಟ್ಟಿದ್ದ ಎಂಜಿಲೆಲ್ಲ ನಮ್ಮ ಕಸಿನ್ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ತಿಂತಾ ಇರ್ತೀನಿ. ಅವತ್ತು ಫೂ ನಾಚಿಕೆ ಆಗಲ್ವಾ ಅಂತ ಅಷ್ಟು ಜೋರಾಗಿ ಎಲ್ಲರ ಮುಂದೆ ಬೈದು ಬಿಡ್ತಾರೆ. ಊಟದಲ್ಲಿ ಬಂದು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಎದೆ ನಿಗುರ್ಸ್ಕೊಂಡು ತಟ್ಟೆಗೂ ಬಗ್ಗದೆ ಹಿಂಗೆ ಹಿಂಗೆ ತಿಂತಿರ್ತಾರೆ. ಅಂದರೆ ಅವ್ರೇನು ಅನ್ಕೊಂಬಿಟ್ಟಿರ್ತಾರೆ, ಒಂದು ರಾಜನ ಮದುವೆ ಆಗಿದ್ದೀನಿ, ನಾ ರಾಣಿ ಅಂತ. ಯಾಕಂದರೆ ನನಗೆ ಮಿನಿಸ್ಟ್ರ್ ಮಗಳು, ಹೀರೋ, ಹೀರೋಯಿನ್ನು, ಡಾಕ್ಟ್ರು, ಇಂಜಿನಿಯರ್ ಎಲ್ಲರೂ ಒಪ್ತಿರ್ತಾರೆ. ಯಾಕಂದ್ರೆ ಅವಾಗ ಇನ್ನೂ ಸ್ಮಾರ್ಟಾಗಿದ್ದೆ ಅಂತ. ಆದರೆ ಏನು ಹೇಳಕ್ ಹೋದ್ನಲ್ಲ, ಹಾಂ, ನನಗೆ ಸಾವ್ಕಾರನ ಕಟ್ಕೊಂಡ್ರೆ ಅವರು ಸಂಸಾರ ಮಾಡಲ್ಲ, ಆರು ತಿಂಗಳಿಗೆ ಜಗಳ ಮಾಡಿ ಡೈವರ್ಸ್ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ನಾನು ಬಡವ್ರನ್ನೇ ಮದುವೆ ಆಗಬೇಕು, ಬಡವರೇ ತಗ್ಗಿ ಬಗ್ಗೆ ನೆಳೆಯೋದು ಅಂತ ನಾನು ಕಡು ಬಡವ್ರನ್ನ ಹುಡುಕ್ತಿ ಅವ್ರನ್ನೇ ಒಪ್ಕೊಳ್ತೀನಿ.
ಹ್ಮ್
ಆಮೇಲೆ ಮದುವೆಯಿಂದ ಹಿಡಿದು ರಿಸೆಪ್ಷನ್ನು, ಬೀಗ್ರೂಟ, ಮದುವೆ ಎಲ್ಲ ನಾವೇ ಮಾಡ್ಕೊಳ್ತೀವಿ. ಅವ್ರು ಬರೋ ಬಸ್ ಚಾರ್ಜು ನಾವೇ ಕೊಟ್ಟು ಕರೆಸ್ಕೊಳ್ತೀವಿ.
ಹ್ಮ್
ಅಷ್ಟು ಮಾಡಿದ್ರೆ ಮೂರು ದಿವಸಕ್ಕೆ ಸ್ಟಾರ್ಟ್ ಆಗುತ್ತೆ ಜಗಳ. ಅಲ್ಲಿಂದ ಫಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗುತ್ತೆ ಬರೀ ತ್ರೀ ಡೇಸ್ಗೆ. ಬರ್ತಾ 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 ಅಟ್ಯಾಚ್ಮೆಂಟೇ ಇರಲ್ಲ. ಅಂದರೆ ಬಿಹೇವಿಯರ್ ಗೊತ್ತಾಗ್ತಿರುತ್ತೆ. ಅವ್ರ ಪಾಡು ಅವ್ರ ರೂಮಲ್ಲಿ ಬಾಗ್ಲಾಕೊಂಡು ಫೋನಲ್ಲೇ ಇರ್ತಿದ್ರು. ನಮಗೇನು ಫೀಲೇ ಬರ್ತಿರ್ಲಿಲ್ಲ. ಮದುವೆ ಆಗಿದ್ದೀವಿ, ಮನೆಗೆ ಬಂದಿದ್ದಾರೆ ಸೊಸೆ ಅನ್ನೋದೇ ಫೀಲೇ ಬರ್ತಿರಲಿಲ್ಲ. ಮನೇಲಿ ಮೂರು ಒಲೆ ಮಾಡಿಬಿಟ್ರು. ಅಂದರೆ ಅಪ್ಪ ಅಮ್ಮನ್ನು ಜಗಳ ತಂದಿಕ್ಬಿಟ್ಟು ಅವ್ರನ್ನೂ ಸಪ್ರೇಟ್ ಮಾಡಿಬಿಟ್ರು. ಆ ಥರ ಒಂದೊಂದೇ ಸಪ್ರೇಟ್ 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 ಆಗಿ ಆಗಿ ಕೊನೆಗೆ ಮನೆ ನೆಮ್ಮದಿಯೆಲ್ಲ ಹಾಳು ಮಾಡ್ತಾಯಿದ್ರು.
ಏನ್ ಹೇಳ್ತೀರಿ ಈಗ ಬಡ ಹುಡುಗಿರ್ನ ಮದ್ವೆ ಆದ್ರೆ ನೆಮ್ಮದಿಯಾಗಿರ್ಬೋದು ಅಂತಾರೆ, ಏನ್ ಹೇಳ್ತೀರಿ?
ಅಲ್ಲ, ಅವರಲ್ಲೂ ಒಳ್ಳೆಯವ್ರು ಇರ್ತಾರೆ ಅವರೇ. ಆದರೆ ನಾನು ಅಷ್ಟೊಂದು ಒಳ್ಳೆಯವ್ರನ್ನ ಬಂದಾಗಿ ಬಿಟ್ಬಿಟ್ಟು ಟೋಪಿ ಬಿದ್ದೆ ಅಂತ ಅನ್ನಿಸ್ಬಿಡ್ತೆ. ಯಾಕಂದ್ರೆ ಅಪ್ಪ ಅಮ್ಮನ ಮಾತು ಕೇಳಿದ್ರೆ ಇವತ್ತು ನೆಮ್ಮದಿಯಾಗಿ ಇರ್ತಿದ್ನೇನೋ ಅಂತ ಇವಾಗ ಫೀಲ್ ಆಗ್ತಾ ಇದೆ.
ಹ್ಮ್ ನಿಮ್ದು ಅರೇಂಜ್ ಮ್ಯಾರೇಜಾ?
ಅರೇಂಜ್ ಮ್ಯಾರೇಜ್ ಇವ್ರು. ನಂಗೆ ಲವ್ ಮ್ಯಾರೇಜ್ ಮೇಲೆ ಇಂಟ್ರೆಸ್ಟು ಇರಲಿಲ್ಲ, ನಂಬಿಕೆನೂ ಇರಲಿಲ್ಲ. ನಾನು ಅಪ್ಪ ಅಮ್ಮನ ತೋರಿಸಿದ್ದೇ ಆಗಬೇಕು ಅಂತ.
ಹಾ.
ಆದರೆ ಅಪ್ಪ ಅಮ್ಮ ತೋರಿಸಿದ್ನ ಒಪ್ಪದೆ ಇದನ್ನು ಫೋರ್ಸಬಲ್ ನಂಗೆ ಬ್ಯೂಟಿ ಬೇಕು, ಬಡವರು ಇದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ಮಿನಿಸ್ಟ್ರು ಮಗಳನ್ನೆಲ್ಲ ಬಿಟ್ಬಿಟ್ಟು ಇವ್ರನ್ನ ಮದುವೆ ಆಗಿ ತುಂಬ ಅನುಭವಿಸ್ಬಿಟ್ಟೆ.
ಸೊ ಇವ್ರು ಚಂದ್ರಪ್ರಭಾ ಅವ್ರ ಜೊತೆ ಆಟ ಆಡಿದ್ದು ನಿಮಗೆ ಮೈನಸ್ ಆಯ್ತು ಅಂತ ಅನ್ಸ್ತಾ? ಸ್ವಲ್ಪ ನೆಗೆಟಿವ್ ಆಗಿ ಕಾಣಿಸಿದ್ರಿ ಅಂತ ಅನ್ಸುತ್ತ ಅವಾಗ?
ಅಲ್ಲ, ಅದೇನಂದರೆ ನಾವಿಬ್ಬರು ಹೊಂದ್ಕೊಂಡು ಇಬ್ಬರದ್ದು ಹೊಂದಾಣಿಕೆ ತುಂಬ ಚೆನ್ನಾಗಿತ್ತು, ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿತ್ತು. ಇಬ್ಬರು ಮಾತಾಡಿಕೊಂಡು ಪ್ಲ್ಯಾಂಡಾಗೇ ಮಾಡ್ತಾ ಇದ್ದಿದ್ದು. ಡೇ ಒನ್ನಿಂದನೇ ನೀವು ತಲೆ ಚಚ್ಕೊಂಡಂಗೆ ಅವ್ರು ಮಾಡ್ತೀನಿ ಅಂತ ನೀವು ಸುಮ್ಮನೆ ನಕ್ಕೊಂಡಿರ್ರಿ, ಇದನ್ನೇ ಕಂಟೆಂಟ್ ಆಗುತ್ತೆ, ಮೇಕಪ್ಪು ಆಳು ಮುಳು ಅಂತ ಆ ಥರ ಅವರು ಮಾತಾಡ್ಕೊಂಡು ಮಾಡ್ತಾಯಿದ್ರು. ಅದನ್ನು ನಾನು ಖುಷಿಯಾಗಿ ಸಪೋರ್ಟಾಗಿ ಸೀರಿಯಸ್ಸಾಗಿ ಯಾವಾಗ ನನಗನ್ಸಿದ್ದು ಅಂದರೆ, ಅವರು ನನ್ನ ಎಲ್ಲೋ ತುಳಿತಾ ಇದ್ದಾರೆ, ನನ್ನ ಡಮ್ಮಿ ಮಾಡ್ತಾ ಇದ್ದಾರೆ, ಇದ್ರದ್ದೇ ಬೇಳೆ ಅವ್ರು ಬೇಯಿಸ್ಕೊಂಡು ಆಚೆ ಪ್ರಪಂಚದಲ್ಲಿ ಅವ್ರು ಒಳ್ಳೆಯವ್ರು ಅನ್ಸ್ಕೋತಾ ಇದ್ದಾರೆ.
ಸೀರಿಯಸ್ ಆಗಿದ್ ಯಾವಾಗ ಅದು?
ನೋಡಿದವರು ಓ ರಿಯಲ್ ಆಗು ಚಂದ್ರಪ್ರಭಾಗಿ ಈ ಲೆವೆಲ್ಗೆ ಟಾರ್ಚರ್ ಕೊಡ್ತಾ ಇದ್ದೀನಿ.
ನೀವು ರೆಡಿ ಆಗೋದಕ್ಕೆ ಅಷ್ಟು ಟೈಮ್ ತಗೊಳ್ತಿದ್ ನಿಜನಾ?
ಸುಳ್ಳು ಸುಳ್ಳು ಅಂದರೆ ಇಪ್ಪತ್ತು ನಿಮಿಷ ಸ್ನಾನ, ಇಪ್ಪತ್ತು ನಿಮಿಷ ಏರ್ ಡೈ ಹಾಕೋ ದಿವಸ ಮಾತ್ರ. ಅಂದರೆ ವಾರಕ್ಕೊಂದ್ಸಲಿ ಏರ್ ಡೈ ಆಗ್ತಾ ಇದೆ, ಅದು ಬಿಡ ಇಪ್ಪತ್ತು ನಿಮಿಷ ಬಿಡಬೇಕಿತ್ತು. ಅದು ಶ್ಯಾಂಪು ಏರ್ ಡೈ ಆಗಿರೋದ್ರಿಂದ ಬಟ್ಟೆಗೆ ಸೋರುತ್ತೆ ಅಂತ ಸ್ನಾನದಲ್ಲೇ ಹಾಕೊಳ್ತಿದ್ದೆ. ಅದಕ್ಕೆ ಇಪ್ಪತ್ತು ನಿಮಿಷ ಬಿಟ್ಟು ಇಪ್ಪತ್ತು ನಿಮಿಷ ಸ್ನಾನ ಮಾಡ್ಕೊಂಡು ನಲ್ವತ್ತು ನಿಮಿಷದಲ್ಲಿ ಆಚೆ ಬರ್ತಿದ್ದೆ. ಬೇರೆ ದಿನ ಎಲ್ಲ ಇಪ್ಪತ್ತು ನಿಮಿಷಕ್ಕೆ ಆಚೆ ಬರ್ತಾ ಇದ್ದಿದ್ದು. ಆಮೇಲೆ ಎರಡು ಬಾತ್ರೂಮ್ ಇತ್ತು ಸ್ನಾನ ಮಾಡೋದು. ಅದರಲ್ಲಿ ಒಂದು ತಣ್ಣೀರು, ಒಂದರಲ್ಲಿ ಬಿಸಿನೀರು. ಒಂದರಲ್ಲಿ ಏನು ಮಾಡಿದ್ರು ಬಿಸಿನೀರು ಬರ್ತಿರ್ಲಿಲ್ಲ. ಅಲ್ಲಿ ನೈಂಟಿ ನೈನ್ ಪರ್ಸೆಂಟು ಬರೀ ಬಿಸಿನೀರಿಗೆ ಹೋಗ್ತಾ ಇದ್ದಿದ್ದು. ತಣ್ಣೀರ್ದು ಯಾವಾಗಲೂ ಬಾಗ್ಲು ತೆಗ್ದಿರೋದು. ಆ ರೂಮ್ಗೆ ಯಾರು ಹೋಗು ಅಂದ್ರೂ ಹೋಗ್ತಾ ಇರಲಿಲ್ಲ. ಹೋಗ್ತೀರಾ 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 ಹೋಗಿ ಹಂಗೆ ಹೋಗಂಗಿದ್ರೆ ಹೋಗಿ ಏನು ಹೇಳಿದ್ರು ಯಾರೂ ಹೋಗ್ತಾ ಇರಲಿಲ್ಲ. ಅದಕ್ಕೆ ನಾನು ಹೋಗ್ತಾ ಇದ್ದೆ. ಇವ್ರು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಅಯ್ಯಯ್ಯೋ ಅನ್ನೋದು, ಜನನೆಲ್ಲ ಗುಡ್ಡೆ ಹಾಕೊಳ್ಳೋದು, ಏ ಅವ್ರಿಗೆ ಹಿಂಸೆ ಆಗ್ತಾ ಇದೆ ಅಂದ್ಬಿಟ್ಟು ಅವರೆಲ್ಲ ಬಂದ್ಬಿಟ್ಟು ಬಾಗ್ಲು ತಟ್ಟೋದು. ಅಂದರೆ ಅದೊಂದು ಕಂಟೆಂಟ್ ಥರ ಆಗಲಿ ಅಂತ ಮಾಡ್ತಾಯಿದ್ರು. ಅದೆಲ್ಲ ಪ್ಲ್ಯಾನು. ಆದರೆ ಲಾಸ್ಟ್ ದಿನ ಒಂದು ಹೋಟ್ಲಲ್ಲಿ ನಾವು ಮಾತಾಡ್ಕೊಂಡಿರ್ತೀವಿ, ಇವತ್ತು full all over India news ಆಗಿರುತ್ತೆ, ನಾಳೆ ನಾವು ಜಗಳ ಆಡಿದ್ರೆ ಇದಾಗುತ್ತೆ ಅಂತ. ಆದರೆ ಈ ಲೆವೆಲ್ಗೆ ಜಗಳನ ಅವರು ರಿಯಲ್ ಥರ ನಂಬಿಸಿ ನನ್ನ ವಿಲನ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
ನೀವು ಹೊರಗಿರೋದಕ್ಕೆ ಯಾವ ಒಬ್ಬ ಕಂಟೆಸ್ಟೆಂಟ್ ಪ್ರಮುಖ ಕಾರಣ ಅನ್ಸುತ್ತೆ?
ನಾನು ಹೊರಗೆ ಇವರೇನೆ ಮಂಜು ಭಾಷಿಣಿಯವರು.
ಮೇನ್ ರೀಸನ್ ಯಾಕೆ ಅಂತ?
ಕಾರಣ ಏನಂದರೆ ಇಬ್ಬರು ಚೆನ್ನಾಗೇ ಇದ್ವಿ, ಏನೂ ಜಗಳ ಪಗಳ ಏನೂ ಇರಲಿಲ್ಲ. ಅವ್ರಿಗೇನಂದರೆ ಫಸ್ಟ್ ಇದರಲ್ಲಿ ನಾನು ಎಲ್ಲರ ಹತ್ರ ಮೂರು ಸಲ ಕಿಚ್ಚನ ಚಪ್ಪಾಳೆ ಥರ ಮನೆ ಜನಗಳ ಚಪ್ಪಾಳೆ ತೊಗೊಂಡು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತೀನಿ. ಎಲ್ಲರೂ ಬರೀ ನನ್ನ ನಾಯಿ ವಿಷಯದ್ದೇ ಟಾಪಿಕ್ ಮಾತಾಡಿಕೊಂಡು, ಮೇಕಪ್ ವಿಷಯದ್ದೇ ಟಾಪಿಕ್ ಮಾಡಿಕೊಂಡು ನನ್ನೇ ಹೈಲೈಟ್ ಮಾಡ್ತಾ ಇರ್ತಾರೆ. ಇವ್ರೇನು ಮಾಡ್ತಾರೆ, ಏಯ್ ಹಂಗೆ ಮಾಡಬೇಡ, ಹಂಗೆ ಮಾಡಿದ್ರೆ ಅವನೇ ಟಿ ವಿಲಿ ಕಾಣಿಸ್ತಾ ಇರ್ತಾನೆ ಅಂತ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಸ್ಟಾರ್ಟ್ ಆಗುತ್ತೆ ಫಸ್ಟು ಅವ್ರ ಮೇಲೆ ಯಾಕೆ ಇವ್ರು ನಾನು ಮಾತಾಡೋದನ್ನ ಕಟ್ ಆಫ್ ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಎಲ್ಲಾರನ್ನೂ ಟ್ರೈನ್ ಅಪ್ ಮಾಡ್ತಾರೆ. ಎಲ್ಲಾರನ್ನೂ ಟ್ರೈನ್ ಅಪ್ ಮಾಡಿಬಿಟ್ಟು ನನ್ನ ಆಚೆ ಹಾಕೋ ಥರ ಪ್ಲ್ಯಾನ್ ಮಾಡ್ತಾರೆ. ಅದು ಸೆಕೆಂಡ್ ವೀಕಲ್ಲಿ. ಆದರೆ ಸೆಕೆಂಡ್ ವೀಕಲ್ಲಿ ಫಸ್ಟ್ ವೀಕಲ್ಲಿ ನಾನು ನಾಮಿನಿ ಆಗಿರೋದಿಲ್ಲ. ಆಮೇಲೆ ಸೆಕೆಂಡ್ ವೀಕಲ್ಲೂ ನಾನು ಇದಾಗಿರೋದಿಲ್ಲ, ಏನಂತಾರೆ ನಾಮಿನಿಯಾಗಿ ಸೆಲೆಕ್ಟ್ ಆಗಿರಲ್ಲ. ಅದರಿಂದ ಎರಡು ವಾರ ನಾನು ಬಚಾವ್ ಆಗ್ತೀನಿ. ಆದರೆ ಮೂರೇ ಮೂರನೇ ವಾರ ನನಗೆ ಗೊತ್ತಾಗುತ್ತೆ ಎಲ್ಲ ಮನೆಯವರು ಒಂದು ಸೈಡ್ ಆಗಿದ್ದಾರೆ, ನಾನೊಬ್ಬನ ಸಪ್ರೇಟ್ ಮಾಡಿದ್ದಾರೆ ಅಂತ. ಈ ಸಲ ಎಲ್ಲ ಪ್ಲ್ಯಾನ್ ಹಾಕೊಂಡು ನನ್ನೇ ಕಳಿಸ್ತಾರೆ ಅನ್ನೋದಕ್ಕೆ ನನಗೆ ಮುಂಚೆನೇ ಗೊತ್ತಿರೋದ್ರಿಂದ ನಾನು ಯಾವ ಬೇಜಾರು ಇಲ್ಲದೆ ಖುಷಿಯಾಗಿ ಆಚೆ ಬರ್ತೀನಿ. ಯಾಕಂದರೆ ಮೂರನೇ ವಾರಕ್ಕೆ ಇನ್ನು ನಾಲ್ಕನೇ ವಾರದವರೆಗೂ ಇದ್ದರೆ ಇನ್ನೆಷ್ಟು ಮೂಡ್ ಆಫ್ ಮಾಡ್ತಾರೆ ಅಂತ ನಾನು ಬೇಗ ಅಲ್ಲಿಂದ ಹೊರಗಡೆ ಬರೋಕ್ಕೆ ನಾನು ತಯಾರಾಗಿದ್ದೆ. ಹಾಗೇನೆ ಮೂರನೇ ವಾರಕ್ಕೆ ಕಳಿಸ್ಕೊಟ್ರು. ಈಗ ಮೂರನೇ ವಾರಕ್ಕೆ ಆಚೆ ಇದ್ದೀನಿ.
ಹ್ಮ್ ಏನ್ ಅನ್ಸ್ತದೆ ಹೊರಗಡೆ ಬಂದ್ಮೇಲೆ? ಬೇಕಿತ್ತ ಬಿಗ್ ಬಾಸ್ ಅಂತ ಅನ್ಸ್ತಾ?
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬೇಕಿತ್ತು. ಬಿಗ್ ಬಾಸ್ ಬಂದು ವಾವ್, ಅದರಷ್ಟು ದೊಡ್ಡ ವೇದಿಕೆ, ಅದರಷ್ಟು ರೆಕಗ್ನೈಸೇಷನ್ ಸಿಗುತ್ತೆ, ಅದು ಈ ಲೆವೆಲಿಗೆ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಮುಖ ತೊಳಿದೆ, ಸ್ನಾನ ಮಾಡದೆ, ತಲೆಗೆಣ್ಣೆ ಹಾಕೊಂಡು ಅರ್ಕಲ್ ಬಟ್ಟೆ ಹಾಕೊಂಡು ಹೋದರೂ ರೋಡಲ್ಲಿ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಮೊದಲು ಸೂಟು ಬೂಟು ಹಾಕೊಂಡು ಹೋದ್ರೂ ಒಂದು ಹತ್ತು ಇಪ್ಪತ್ತು ಜನ ಸೆಲ್ಫಿ ಹೊಡ್ಸ್ಕೊಳ್ಳೋರು. ಈಗ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಜನನು ಸತೀಶ್ ಸರ್ ಸತೀಶ್ ಸರ್ ಅಂತ ಒಂದು ಒಳ್ಳೆ ಹೆಸರು ತೊಗೊಂಬಂದೀನಿ. ಸಿಕ್ಕದವರೆಲ್ಲ ಜೆಂಟ್ಲ್ಮೆನ್ ಆಗಿ ಬಂದ್ರಿ, ಕೆಟ್ಟ ಹೆಸರು ತೊಗೊಂಬರ್ಲಿಲ್ಲ, ಮೂರು ವಾರ ಇದ್ರೂ ಹೆಸರು ಮಾಡ್ಕೊಬಂದ್ರಿ, ಆ ಲೆವೆಲ್ಗೆ ಮಾತಾಡ್ತಾ ಇದ್ದಾರೆ. ಅದು ನನಗೆ ಎಷ್ಟು ಖುಷಿ ಆಗುತ್ತೆ ಕೇಳೋಕ್ಕೆ ಅಂದರೆ, ಸತೀಶ್ ಸರ್ ಅಂತ ಮಾತಾಡ್ತಾರೆ. ಎಷ್ಟೇ ದೊಡ್ಡವರಾದ್ರೂ ಸರ್ ಅನ್ನೋದು ಜಾಯಿನ್ ಮಾಡಿ ಯೂಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಮನೆ ಒಳಗಡೆನೂ ಒಂದು ಮೂರ್ನಾಲ್ಕು ಜನ ಸತೀಶ್ ಸರ್ ಅಂತಾನೆ ಮಾತಾಡಿಸ್ತಾ ಇದ್ರು. ಮಿಕ್ಕಿದವರೆಲ್ಲ ಏಕವಚನದಲ್ಲಿ ಎಲ್ಲ ಥರನೂ ಮಾತಾಡ್ಸಿದ್ದಾರೆ. ಆದರೆ ಸತೀಶ್ ಸರ್ ಅನ್ನೋದು ಆಚೆ ಬಂದು ಅದು ಒಂಥರ ಒಂದು ಲೆವೆಲ್ಗೆ ಫೇಮಸ್ ಆಗಿದೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ. ಆಮೇಲೆ ಬಿಗ್ ಬಾಸ್ಗೆ ನಾನು ಒಂದು ದೊಡ್ಡ ಧನ್ಯವಾದ ಹೇಳ್ತೀನಿ, ಯಾಕಂದರೆ ಈ ಲೆವೆಲ್ಗೆ ನನ್ನ ರೆಕಗ್ನೈಸೇಷನ್ ಮಾಡಿರೋದಕ್ಕೆ. Thank you.
ಯಾಕೆ ಇಷ್ಟು ಕಾಸ್ಟ್ಲಿ ಬಟ್ಟೆ ತಗೊಳ್ಳೋದು ಅಂತ ಯಾಕೆ?
ಇಲ್ಲ, ನನಗೆ ಹುಚ್ಚಿವ್ರೆ. ಚಿಕ್ಕವನಿಂದ ಸ್ಕೂಲಿಂದ ಟೆಂತ್ ಸ್ಟ್ಯಾಂಡರ್ಡಿಂದನೇ ನಾನು ದಿನಕ್ಕೆ ಹತ್ತು ಸಾವಿರ ದುಡಿತಿದ್ದೆ. ಆವಾಗಲೇ ಬಟ್ಟೆ ಶೋಕಿ ನನಗೆ.
ಹೆಂಗೆ ಹತ್ತು ಸಾವಿರ ದುಡಿತಾ ಇದ್ರಿ ದಿನಕ್ಕೆ?
ದಿನಕ್ಕೆ ನಾನು ಅವಾಗ ಕರ್ನಾಟಕ ಫುಲ್ಲು ಐದೇ ಜನ ಡಾಗ್ ಬ್ರೀಡರ್ಸ್ ಇದ್ದಿದ್ದು. ನಂದು ಮನೇಲಿ ಒಂದು ಕ್ರಾಸ್ ಬ್ರೀಡಿಂದ ಚಿಕ್ಕ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನನಗೆ ಗೊತ್ತಾಯಿತು ನಾಯಿಯಲ್ಲಿ ದುಡ್ಡಿದೆ ಅಂತ. ಅವಾಗ ಏನು ಮಾಡ್ತೀನಿ, ರೀಸೇಲ್ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಸ್ಕೂಲಲ್ಲಿ ಇದ್ದಾಗಲೇ ಯಾರ ಫ್ರೆಂಡ್ಸು ಅವ್ರಿವ್ರು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಹೋಗ್ಬಿಟ್ಟು ನಾಯಿ ತೊಗೊಂಬರೋದು, ಸಾವಿರ ರೂಪಾಯಿಗೆ ತಂದು ಎರಡು ಸಾವಿರ ರೂಪಾಯಿಗೆ ಮಾರೋದು, ಐದು ಸಾವಿರ ರೂಪಾಯಿದು ಹತ್ತು ಸಾವಿರಕ್ಕೆ ಮಾರೋದು, ಹತ್ತು ಸಾವಿರದ ಇಪ್ಪತ್ತು ಸಾವಿರಕ್ಕೆ ಮಾರೋದು, ಆ ಥರ ಒಂದಿಷ್ಟು ಡಬಲ್ ಪ್ರಾಫಿಟ್ಟು ಡಾಗಲ್ಲಿ. ಅಷ್ಟು ಈಸಿ. ಅಂದರೆ ಮುಖ ನೋಡಿ ಮಣೆ ಹಾಕೋದು ಅಂತಾರಲ್ಲ, ಆ ಥರ. ಅವ್ರು ಯಾವ ಲೆವೆಲಿಗೆ ಬರ್ತಾರೆ ಅದ್ರ ತಕ್ಕನಂಗೆ ರೇಟ್ ಹೇಳೋದು, ಅದ್ರ ತಕ್ಕನಂಗೆ ಕ್ವಾಲಿಟಿದು ಮರಿ ಹುಡ್ಕೋದು, ಅದನ್ನು ಸೇಲ್ ಮಾಡೋದು. ಆ ಥರ ಅವಾಗಿಂದನೇ ತುಂಬ ದುಡಿತಾ ಇದ್ದೆ. ದಿನಕ್ಕೆ ಹತ್ತು ಸಾವಿರ ದುಡಿತಿದ್ದೆ, ದಿನಕ್ಕೆ ಹತ್ತು ಸಾವಿರ ಖರ್ಚು ಮಾಡ್ತಿದ್ದೆ. ಕಾರಣ ಏನಂದರೆ ನೆಕ್ಸ್ಟ್ ಡೇನು ಹತ್ತು ಸಾವಿರ ಬರುತ್ತೆ ಅನ್ನೋದು ಗ್ಯಾರಂಟಿ. ಯಾಕಂದರೆ ಐದೇ ಜನ ಕಾಂಪಿಟೇಟರ್ ಇದ್ದಿದ್ದು. ಇವಾಗ ಕರ್ನಾಟಕ ಫುಲ್ ಐದು ಲಕ್ಷ ಜನ ಕಾಂಪಿಟೇಟರ್ ಇದ್ದಾರೆ.
ಓಕೆ, ಇಷ್ಟೆಲ್ಲ ದುಡ್ಡು ಮಾಡಿರೋ ಸತೀಶ್ ಅವರ ನೆಟ್ವರ್ತ್ ಎಷ್ಟು?
ನಾನೇನು ಆಸ್ತಿನೇ ಮಾಡಿಲ್ಲ, ನಾನು ಯಾವ ಸೈಟು ತೊಗೊಂಡಿಲ್ಲ, ಲಕ್ಸುರಿ ಕಾರು ತೊಗೊಂಡಿಲ್ಲ, ಲಕ್ಸುರಿ ಮೊಬೈಲು ಇಟ್ಕೊಂಡಿಲ್ಲ. ನನ್ನ ಆಸ್ತಿನೇ ನನ್ನ ನಾಯಿ.
ಯಾವ ಫೋನ್ ಇದೆ ನಿಮ್ಮ ಹತ್ರ?
ಅಲ್ಲ, ಒಂದು ನಿಮಿಷ ಫುಲ್ ಹೇಳ್ಬಿಡ್ತೀನಿ. ನನ್ನ ಹತ್ರ ಇರೋದು ಐಫೋನ್ ಲೆವೆನ್ನು, ಕಾರ್ ಬಂದು ಮಾರುತಿ ಸಿಯಾಸ್ ಕಾರು. ನನ್ನ ಆಸ್ತಿ ಅಂದರೆ ನಾಯಿಗಳೇನೆ. ನಾಯಲ್ಲಿ ದುಡ್ದಿರೋದ್ರಲ್ಲಿ ಇನ್ನೊಂದು ನಾಯಿ ತೊಗೊಳ್ತೀನಿ, ಅದ್ರಲ್ಲಿ ದುಡ್ದಿರೋದ್ರಲ್ಲಿ ಇನ್ನೊಂದು ನಾಯಿ ತೊಗೊಳ್ತೀನಿ, ಅದ್ರಲ್ಲಿ ದುಡ್ದಿರೋದು ಇನ್ನೊಂದು ನಾಯಿ ತೊಗೊಳ್ತೀನಿ. ಇವತ್ತು ನೂರೈವತ್ತು ನಾಯಿ ಓನರು, ಅವರು ತಿಳ್ಕೊಂಡು ಮಾತಾಡಲಿ ಅಷ್ಟೇ. ಯಾಕಂದರೆ ನಾನು ಬಿಟ್ಟಿದ್ದವ್ರ ಮನೆಗೆ ಅಷ್ಟು ಲ ಕೋಟಿ ನಾಯಿ, ಬರೀ ಇಪ್ಪತ್ತೈದು ಸಾವಿರ ಸಂಬಳ ಅವ್ರಿಗೆ, ಅವ್ರಿಗೆ ಅಷ್ಟು ಕೊಟ್ಟು ತೊಗೊಳಕ್ಕಾಗಲ್ಲ. ನನ್ನ ನಾಯಿ ಕೊಟ್ಟಿರೋದಕ್ಕೆ ಪಾಪ ಸಾಕ್ತಾ ಇದ್ದಾರೆ. ನಾನು ಫುಡ್ ಗಿಡ್ಡೆಲ್ಲ ನಾನೇ, ಅವ್ರು ಬಡವರು ಅಂತ ನಾನೇ ಫುಡ್ಡು ಟ್ರೀಟ್ಮೆಂಟು ಎಲ್ಲ ನಾನೇ ನೋಡ್ಕೊತಾ ಇದ್ದೀನಿ. ಆದರೆ ಬೇರೆ ನಾಯಿಗಳಿಗೆ ಯಾರ್ದಕ್ಕೂ ನಾನು ಒಂದು ಅಗ್ಲೂ ತಲೆ ಕೆಡಿಸ್ಕೊಳ್ಳಲ್ಲ, ಬರೀ ಕೊಡೋದಷ್ಟೇ. ಖರ್ಚು ವೆಚ್ಚ ಟ್ರೀಟ್ಮೆಂಟ್ ಎಲ್ಲ ಅವ್ರದ್ದೇ ಇರುತ್ತೆ. ಅವ್ರಿಗೆ ಶೋಕಿ, ನನಗೆ ಬಿಸ್ನೆಸ್ಸು. ಆ ಡಾಗ್ನ ಇಟ್ಕೊಂಡು ಒಂದೊಂದು ಫಂಕ್ಷನ್ಗೆ ಹೋಗಿ ಎರಡೂವರೆ ಲಕ್ಷ ಒನ್ ಅವರ್ಗೆ ಚಾರ್ಜ್ ಮಾಡ್ತೀನಿ. ಇವಾಗ ಬಿಗ್ ಬಾಸ್ ಹೋಗಿ ಬಂದಮೇಲೆ ಈಗ ಐದು ಲಕ್ಷ ಚಾರ್ಜ್ ಮಾಡ್ತಾಯಿದ್ದೀನಿ. ಅದೇ ಆ್ಯಕ್ಟರ್ಸ್ಗಳು ಒಳಗೆ ಮಾತಾಡ್ಕೊತಾ ಇದ್ರು ಮೂವತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀನಿ ಅಂತ. ಮೂವತ್ತು ಸಾವಿರ ಎಲ್ಲಿ, ಎರಡೂವರೆ ಲಕ್ಷ ಎಲ್ಲಿ? ನಾನು ಹೇಳೋದನ್ನು ಕೇಳಿಸ್ಕೊಳ್ಳೋಕ್ಕೂ ಅವ್ರಿಗೆ ಕೆಪಾಸಿಟಿ ಇಲ್ಲ. ಆಚೆ ಬರ್ತಿದ್ದಂಗೆ ಅದನ್ನು ನೋಡಿ ತಿಳ್ಕೊಂಡು ಮಾತಾಡಲಿ ಅಂತ ಅವ್ರಿಗೆ ಕೇಳ್ಕೊತೀನಿ. ಅದರಲ್ಲಿ ಕರಿಬಸಪ್ಪ ಒಬ್ಬರೇ ನನ್ನ ಬಗ್ಗೆ ತಿಳ್ಕೊಂಡು ಮಾರನೇ ದಿವಸ ಕಾಲ್ ಮಾಡಿ, ಏನು ಸರ್ ಇಷ್ಟು ಫೇಮಸ್ ಆಗಿ ನೀವು ಬಿಗ್ ಬಾಸ್ ಮನೇಲಿ ಲೆಟ್ರಿನ್ ತೊಳಿತಾ ಇದ್ರಿ, ಪಾತ್ರೆ ತೊಳಿತಾ ಇದ್ರಿ, ನನಗೆ ಹೊಟ್ಟೆ ಉರಿಯುತ್ತೆ ಸರ್ ಅಂದರು. ನನಗೆ ಹೊಟ್ಟೆ ಉರಿದಿಲ್ವಲ್ಲ, ನಂಗೆ ಇಷ್ಟ ಬಿದ್ದು ನನ್ನ ಮನೆ ನನ್ನ ಸೊತ್ತು ಅಂತ ಮಾಡಿದ್ದೀನಿ. ಆ ಥರನ ಕೆಲಸನ ಯಾರು ಭೇದ ಭಾವ ಮಾಡಬಾರ್ದು, ಸಾಹುಕಾರ ಬಡವ ಅಂತ. ನಮ್ಮನೆ ಅಂತ ಮಾಡ್ಕೊಂಡು ಮಾಡೋದನ್ನೇ ಮನೆ ನೀಟಾಗಿರೋದು. ಆಮೇಲೆ ತಂಗ್ಳು ಫುಡ್ ವೇಸ್ಟ್ ಮಾಡೋದು ಅದೆಲ್ಲ ಕೊಳ್ತೋಗೋವರೆಗೂ ತಿಂತೀನಿ. ಅದು ಒಂದು ವಾರ ಬಿಡಲಿ, ಎರಡು ವಾರ ಇರಲಿ, ಫ್ರಿಜ್ಜಲ್ಲಿದ್ದರೆ ಆ ಥರ.
ಓಕೆ ಸರ್, ನಿಮ್ಗೆ ತುಂಬಾ ಜನ ಯುವತಿಯರು ಪ್ರಪೋಸ್ ಮಾಡಿದಾರೆ ಅಂತಂದ್ರೆ ನೀವ್ ಯಾರಿಗೂ ಮಾಡಿಲ್ವಾ?
ಹೌದು.
ನೀವ್ ಯಾರ ಮೇಲೆ
ಇಲ್ಲ, ನನಗೆ ನಮ್ಮ ತಂದೆ ತಾಯಿಗೆ ಮೋಸ ಮಾಡೋದು ಇಷ್ಟ ಇರಲಿಲ್ಲ. ನನಗೆ ಎಂಟನೇ ಸ್ಟ್ಯಾಂಡಿ ಸ್ಟ್ಯಾಂಡರ್ಡ್ ಸ್ಕೂಲ್ ಇದ್ದಾಗಿಂದನೇ ಟ್ಯೂಷನಿಂದ ಪ್ರಪೋಸ್ ಸ್ಟಾರ್ಟ್ ಆಗುತ್ತೆ.
ಯಾರ ಮೇಲೂ ಕ್ರಶ್ ಆಗಿಲ್ವಾ?
ಕ್ರಶ್ ಬಂದು ಒಂದು ಆ್ಯಕ್ಟರ್ ಮೇಲೆ ಆಗಿತ್ತು, ಅದು ನಾನು ಫಸ್ಟ್ ಇಯರ್ ಡಿಗ್ರಿ ಇದ್ದಾಗ. ಆದರೆ ಅದು ಕ್ರಶ್ಶು ಕ್ರಶ್ ಆಗೇ ಹೊಟ್ಟೋಯ್ತು ಸೈಡ್ಗೆ. ಕೊನೆಗೆ ಅವ್ರ ಥರ ಇರೋರನ್ನೇ ಮದುವೆ ಆಗಬೇಕು ಅಂತ ಹುಡುಕಿ ಅವ್ರ ಥರ ಫೇಸ್ ಇರೋರನ್ನೇ ಮದುವೆ ಆದೆ.
ಓಕೆ, ಯಾ ಎಲ್ಲಿ ಸಿಕ್ಕಿದ್ರು?
<laughs> ಆ ಥರದ ಅಡುಕ್ ಬುಡುಕಲ್ಲಿ ಅವರೇ ಸಿಕ್ಬಿಟ್ರು. ಅಂದರೆ ಡಿಟ್ಟೋ ಡಿಟ್ಟೋ ಅವ್ರು ನೋಡಿದ್ರೆ ಅವರೇ ಅಂತ ಅನ್ಬೇಕು, ಆ ಥರ ಅವರೇ ಸಿಕ್ಕಿದ್ರು.
ಓಕೆ, ಸೊ ಆದ್ರೆ ಈಗ ಭಿನ್ನಾಭಿಪ್ರಾಯ, ಬೇಜಾರಿಲ್ವಾ ಮನ್ಸಲ್ಲಿ?
ಇಲ್ಲ ಇಲ್ಲ, ಅವ್ರು ಇದ್ದಾಗ ತುಂಬ ಬೇಜಾರಿತ್ತು. ಅವ್ರು ಹೋದ್ಮೇಲಂತೂ ಎಷ್ಟು ಆರಾಮಾಗಿದ್ದೀನಿ ಅಂದರೆ ಟೆನ್ಷನ್ ಫ್ರೀ, ಮಗನ್ನ ನೆಮ್ಮದಿಯಾಗಿ ಸಾಕ್ಕೊಂಡು, ಮಗನ ರಾಯಲ್ಲಾಗಿ, ಈಗ ನೆಕ್ಸ್ಟ್ ಅವನ್ನ ಹೀರೋ ಮಾಡೋದೇ, ಈಗ ನಂದೆಲ್ಲ ಹೆಸರು ಮಾಡಿ ಸಾಕಾಯಿತು. ನಾನೀಗ ರಿಟೈರ್ಡ್ ತೊಗೊಂಡು ಈಗ ಮಗನ ಹೀರೋ ಆಗೋ ಬಗ್ಗೆ ನಾನು ಕನಸ್ಕೊಂಡಿದ್ದೀನಿ. ಅವನ್ನ ಒಂದು ಲೆವೆಲ್ಗೆ ಫೇಮಸ್ ಮಾಡೋವರೆಗೂ ಇನ್ನು ನೆಕ್ಸ್ಟು ಇನ್ನೊಂದು ಎರಡು ನಾಯಿ ಲಾಂಚ್ ಇದೆ. ಆ ಎರಡು ನಾಯಿ ಲಾಂಚ್ ಮಾಡಾದ್ಮೇಲೆ ರಿಟೈರ್ಡ್ ತೊಗೊಂಡ್ಬಿಡ್ತೀನಿ. ಆಮೇಲೆ ಬರೀ ಮಗನ ಲಾಂಚ್ ಮಾಡೋದು, ಅಷ್ಟರಲ್ಲಿ ಒಂದೊಂದು ಡಿಗ್ರಿ ಮುಗ್ದಿರುತ್ತೆ. ಯಾಕಂದರೆ ನಮ್ಮ ಅಪ್ಪನ ಆಸೆ ಅದು, ಅದರಿಂದ ಡಿಗ್ರಿ ಕಂಪ್ಲೀಟ್ ಚೆನ್ನಾಗಿ ಓದ್ತಾ ಇದ್ದಾನೆ, ಅದಕ್ಕೆ ಓದೋವರೆಗೂ ಓದಿಸ್ತಾ ಇದ್ದೀನಿ. ಆದರೆ ಫೇಲ್ ಆಗೋದೇ ಕಾಯ್ಕೊಂಡಿದ್ದೀನಿ ಎಂದಿದ್ದು ತಮಾಷೆಗೆ. ಏನಕ್ಕಂದರೆ ಪಾಸ್ ಆಗ್ತಾಯಿದ್ರೆ ಇನ್ನೂ ಮೂರು ವರ್ಷ ಕಾಯಬೇಕು. ಈಗ ಐದು ಪಿಕ್ಚರ್ ಬಂದು ಆಫರ್ ಹೋಯ್ತು. ಆ ಕಾರಣಕ್ಕೆ ರೇಗ್ಸಕ್ಕೆ ಹೇಳ್ತೀನಿ, ಫೇಲ್ ಆದರೆ ನನಗೆ ಖುಷಿ, ಪಾರ್ಟಿ ಕೊಡಿಸ್ಬಿಡ್ತೀನಿ ಅಂತ. ಏನಕ್ಕಂದ್ರೆ ಫೇಲ್ ಆದರೆ ಮೂವಿಗೆ ಬಿಡ್ಬೋದು ಅನ್ನೋ ಕಾರಣಕ್ಕೆ. ಆದರೆ ಮನಸ್ಸಿದ್ದ ಮಾತಲ್ಲ ಅದು, ರೇಗ್ಸಕ್ಕೆ ಕಿಂಡಲ್ ಆಗಿರೋ ಮಾತು.
ಓಕೆ, ಸೊ ಈಗ ನಿಮ್ಗೆ ಏನ್ ಅನಿಸ್ತಾ ಇದೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು ಯಾವ ಕಂಟೆಸ್ಟೆಂಟ್ ತುಂಬಾ ಬ್ರೈನಿಯಾಗಿ ಆಟ ಆಡ್ತಾರೆ, ಮೋಸ ಮಾಡ್ಕೊಂಡು ಆಡ್ತಾರೆ ಅಂತ?
ಬ್ರೈನಿಯಾಗಿ ಅಂದರೆ ಗಿಲ್ಲಿ ನಟ ಅವರು, ಅವರೇ ವಿನ್ನರ್ ಅಂತಲೇ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಅಷ್ಟು ಜನಮನ ಗೆಲ್ತಾ ಇದ್ದಾರೆ, ಅಷ್ಟು ಕಾಮಿಡಿ ಮಾಡಿಕೊಂಡು ಅವರು ಟ ಬೇರೆ ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿದ್ದಾರೆ, ಒಂದೊಂದು ಆಟದಲ್ಲೂ ಅಷ್ಟು ಖುಷಿ ಕೊಡಿಸ್ತಾರೆ, ಅಷ್ಟು ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಅದರಿಂದ ಗಿಲ್ಲಿ ನಟ ಅವ್ರು ಗೆಲ್ಬೋದು. ಅದು ಬಿಟ್ಟರೆ ಸೆಕೆಂಡ್ ಬಂದು ಕಾಕ್ರೋಚ್ ಸುಧಿ ಅವ್ರು ಗೆಲ್ಬೋದು. ಆಮೇಲೆ ಈಗ ಹೊಸದಾಗಿ ನಿಶಾ ಅಂತ ಹೋಗಿದ್ದಾರೆ, ಅವರು ಯಾಕೋ ತುಂಬ ಸ್ಟ್ರಾಂಗ್ ಅಂತ ಅನ್ನಿಸ್ತು, ಯಾಕಂದರೆ ಡೇರ್ ಡೆವಿಲ್ ಅನ್ನಿಸ್ತು ಅವ್ರ ಬಿಹೇವು ಎಲ್ಲ. ಅದು ಬಿಟ್ಟು ಇನ್ನು ಇಬ್ಬರು ಬಂದಿರೋರು ಸ್ವಲ್ಪ ಡಲ್ ಅನ್ನಿಸ್ತು ಹೊಸಬ್ರು, ಆ ಥರ ಆಗಿದೆ.
ಓಕೆ, ಸೊ ಮಹಿಳೆಯರಲ್ಲಿ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್, ಕ್ರಶ್ ಆಗಿದ್ದು ಅಥವಾ ಚೆನ್ನಾಗಿದೆ?
ಕ್ರಶ್ ಗಿಶ್ ಇಲ್ಲ. ಸ್ಪಂದನ ನನಗೆ ಅವ್ರ ಬಿಹೇವು, ಕಲ್ಚರು, ಅವ್ರ ಕೆಲಸ ಮಾಡ್ತಿದ್ದ ರೀತಿ ಅದಿಲ್ಲ.
ನಾನ್ ಪ್ರಶ್ನೆ ಅದಲ್ಲ, ನೀವು ನೋಡಕ್ ಚಂದ ಅನ್ಸಿದ್ಯಾ?
ನೀವು ನೀವು ಹೇಳಿದ್ದಿಲ್ಲ ನನಗೆ. ಅವರು ಒಳ್ಳೆಯ ಅಭಿಪ್ರಾಯ ನನ್ನ ಮೇಲಿಟ್ಟು ನನಗೆ ವ್ಯಾಲ್ಯೂ ಕೊಡ್ತಿದ್ರು ಇಡೀ ಮನೆಯಲ್ಲಿ. ಸ್ಪಂದನ ಅವ್ರಿಗೆ ನಾನೂ ವ್ಯಾಲ್ಯೂ ಕೊಡ್ತಾ ಇದ್ದೆ. ಅಂದರೆ ಆಚೆ ಬಂದರೆ ಅವ್ರ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆದರೆ ನೀವು ಹೇಳೋ ರೀತಿಲಲ್ಲ, ಯಾಕಂದರೆ ಅಷ್ಟು ಮರ್ಯಾದೆ ಕೊಡ್ತಿದ್ರು, ಅಷ್ಟು ತಗ್ಗಿ ಬಗ್ಗಿ ಒಂದು ಒಳ್ಳೆ ಫ್ಯಾಮಿಲಿಯಿಂದ ಬಂದಿರಂಗೆ. ಯಾಕಂದರೆ ಮಿಕ್ದವರೆಲ್ಲ ಮಾತಾಡೋಕ್ಕೋದ್ರೆ ಕೊಬ್ಬು ಮಾತಾಡೋದು, ಆ್ಯಟಿಟ್ಯೂಡು, ಜಗಳಕ್ಕೆ ಬರೋದು, ನನಗೆ ಯಾರ ಎತ್ತರಪ್ಪ ಇವ್ರನ್ನ ಆ ಥರ ಬೇಜಾರಾಗೋದು.
ಯಾರ್ಯಾರಿಗೆ ಸಿಕ್ಕಾಪಟ್ಟೆ ಕೊಬ್ಬು?
ಹುಡುಗಿರಲ್ಲ ಹುಡುಗರಲ್ಲ, ಹುಡುಗರಲ್ಲಿ ಧನು ಅಭಿಷೇಕ್, ಹುಡುಗಿರಲ್ಲಿ ಆ್ಯಶ್
ಹುಡುಗಿರು ಹುಡುಗರು ಇಬ್ರಲ್ಲ. ಹಾ, ಅವ್ರು ಹೊರಗಡೆ ಬಂದ್ರು, ನೀವ್ ಅನ್ಕೊಂಡಿದ್ರಾ ನಿಮ್ ಹಿಂದೆನೆ ಬರ್ತಾರೆ?
ಬಂದರು ಬಂದರು ಇಲ್ಲ, ನಾನು ರೇಗಿಸ್ದೆ, ನನ್ನ ಹೊರಗಡೆ ಹಾಕ್ತೀನಿ ಅಂತ ಹಾಕ ನನ್ನ ಜೊತೆಗೆ ನೀವು ಬಂದ್ಬಿಟ್ರಿ ಅಂತ ರೇಗಿಸ್ದೆ ಇಬ್ಬರಿಗೂ.
ಹಾ,
ನನ್ನ ಪಕ್ಕನೇ ಕೂತಿದ್ರು ಅವ್ರು. ಸ್ಟೇಜ್ಗೆ ಹೋದ್ಮೇಲೆ ನಾನು ಒಳಗೆ ಹೋಗಿದ್ದು, ಅಲ್ಲೇ ರೇಗಿಸ್ದೆ ಅವ್ರಿಗೆ, ಮೇಡಮ್ ನನ್ನ ಹಾಕ್ತೀನಿ ಹಾಕ್ತೀನಿ, ನೀವು ನನ್ನ ಜೊತೆ ಬಂದ್ಬಿಟ್ರಲ್ಲ ಅಂತ.
ಬಿಗ್ ಬಾಸ್ ಅಲ್ಲಿ ಪ್ಲಾಂಟ್ ಆಗಿ ಕಂಟೆಂಟ್ ಕಟ್ ಮಾಡ್ತಾರೆ ಅಂತ ಹೇಳ ಕಂಟೆಂಟ್ ಕಟ್ ಮಾಡ್ತಾರೆ, ನೀವು ಮಾಡಿರೋದನ್ನೆಲ್ಲ ತೋರ್ಸಲ್ಲ, ಅವ್ರಿಗೆ ಬೇಕಾದಂಗೆ ಫುಟೇಜ್ ಕೊಡ್ತಾರೆ ಅಂತ ಅನ್ಸುತ್ತೆ
ಸುಳ್ಳು ಏನು ಹೇಳಿ? ಅಲ್ಲ, ಫುಲ್ ಫುಲ್ ತೋರಿಸಲ್ಲ. ಯಾಕಂದ್ರೆ ನಾನು ಕಿಚ್ಚನ ಚಪ್ಪಾಳೆ ಥರ ಮನೆಯವರೆಲ್ಲ ಸೇರಿ ಚಪ್ಪಾಳೆ ತರ್ತಾರೆ, ಆ ಕಣ್ಣೀರು ಬಂದ್ಬಿಡುತ್ತೆ, ನನಗೆ ಕಣ್ಣೀರು ಬಂದ್ಬಿಡುತ್ತೆ, ಅದೆಲ್ಲ ತೋರಿಸೇ ಇಲ್ವಂತೆ.
ನಿಮಗ.
ಅಂದರೆ ನಾನೀಗ ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹುಡುಕಿ ಎತ್ತಬೇಕು, ಆದರೂ ಅಲ್ಲೂ ವಾಯ್ಸ್ ಇರಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಒಳ್ಳೆ ಕೆಲಸ ಮಾಡಿರೋದು ಒಂದೊಂದ್ಸಲಿ ತೋರಿಸಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಜಗಳನ ಜಾಸ್ತಿ ತೋರಿಸ್ತಾರೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಯಾಕಂದರೆ ಜನ ಬಂದು ಒಳ್ಳೇದನ್ನು ನೆನೆಸ್ಕೊಳ್ಳಲ್ಲ, ಜಗಳನೇ ನೆನೆಸ್ಕೊಳ್ತಾರೇನೋ, ಅವ್ರಿಗೆ ಅದೇ ಕಂಟೆಂಟ್ ಬೇಕೇನೋ, ಆ ಕಾರಣದಿಂದ ಕೊಡ್ಬೋದೇನೋ.
ಅಶ್ವಿನಿ ಅಶ್ವಿನಿ ಅವ್ರ ಗೇಮ್ ಪ್ಲಾನ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಯಾವ ರೀತಿ?
ಗೌಡ ಅವರ ಅಶ್ವಿನಿ ಗೌಡ ಅವರು ಅವರು ತುಂಬ ಸ್ಟ್ರಾಂಗ್ ಇದ್ದಾರೆ, ತುಂಬ ಚೆನ್ನಾಗಿ ಆಡ್ತಾಯಿದ್ರು.
ಗೌಡ ಗೌಡ
ಆದರೆ ಇದ್ದಕ್ಕಿದ್ದಂಗೆ ಒಂದು ವಿಷಯದಿಂದ ಕೆಟ್ಟ ಹೆಸರು ತೊಗೊಂಡ್ರು. ಆವಾಗ ನಂಗೆ ತುಂಬ ಬೇಜಾರಾಯ್ತು. ಯಾಕಂದರೆ ನನಗೆ ಅವ್ರ ಮೇಲೆ ತುಂಬ ನಂಬಿಕೆ ಇತ್ತು, ಯಾಕಂದರೆ ಅವರು ಫೈನಲಿಸ್ಟ್ ಆಗ ಬರ್ತಾರೆ ಅಂತ. ಯಾಕಂದರೆ ಅಷ್ಟು ಸ್ಟ್ರಾಂಗ್ ಆಗಿದ್ದರು ಅವರು. ಅದೊಂದು ಬೇಜಾರಾಯಿತು, ಅವ್ರು ಯಾಕೆ ತಿರ್ಗಾ ಈ ಥರ ಕೆಟ್ಟ ರೀತಿಯಲ್ಲಿ ಪೋ ಪೋರ್ಟ್ರೇಟ್ ಆದರು ಅಂತ ತುಂಬ ಬೇಜಾರಾಯಿತು.
ರಕ್ಷಿತಾ ಬಗ್ಗೆ ಏನು?
ರಕ್ಷಿತಾ ತುಂಬ ಒಳ್ಳೆಯವಳು, ಜನ ಮನ ಎಲ್ಲಾರ್ದು ಗೆದ್ದಿದ್ದಾಳೆ, ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಳ್ದೆ, ತುಂಬ ಒಳ್ಳೆಯವಳು. ಅದು ಯಾರು ದೆವ್ವ ಗಿವ್ವ ರಾರಾ ಸಾಂಗ್ ಆಡೇ ಇಲ್ಲ ಅವಳು. ಕನ್ನಡನೂ ಅರ್ಧಂಬರ್ಧ ಬರುತ್ತೆ, ಒಂದು ಲೆವೆಲ್ಗೆ ಬರುತ್ತೆ. ಆದರೆ ಅವಳು ಬೈಕೆ ತೊಲ್ಲುತ್ತಾ ಇದ್ದಾಳೋ ಏನೋ ಗೊತ್ತಿಲ್ಲ.
ಹ್ಮ್
ಆದರೆ ತುಂಬ ಒಳ್ಳೆ ಹುಡುಗಿ, ಎಲ್ಲರ ಜೊತೆನೂ ಯಾರಿಗೂ ಪಿನ್ ಹೊಡಿಯೋದು ತಂದಿಕ್ಕೋದು ಏನಿಲ್ಲ, ಎಲ್ಲರ ಜೊತೆನೂ ಅಣ್ಣ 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 ಅಂದ್ಕೊಂಡು ಅಷ್ಟು ಚೆನ್ನಾಗಿದ್ದಾಳೆ, ತುಂಬ ಒಳ್ಳೆ ಹುಡುಗಿ.
ಯಾರು ಟಾಪ್ ಫೈವ್ ಅವಳು ಇರ್ತಾಳೆ ಅನ್ಸುತ್ತೆ ರಕ್ಷಿತಾ.
ಆ ರಕ್ಷಿತಾ ಟಾಪ್ ಫೈಯಲ್ಲಿ ಇರ್ತಾಳೆ, ಟಾಪ್ ಫೈವ್ ಖಂಡಿತ ಇರ್ತಾಳೆ. ಅವಳ ಮಾತೆ, ಅವಳ ಮಾತು, ಅವಳ ಬಿಹೇವ್, ಅವಳ ಕ್ಯಾರೆಕ್ಟರ್ ಇರ್ತಾರೆ. ಮಲ್ಲಮ್ಮ ಡೌಟು, ಅವ್ರು ಎಷ್ಟೇ ಒಳ್ಳೆಯವರಿದ್ರು ಮಲ್ಲಮ್ಮ ಡೌಟು. ಯಾಕಂದರೆ ಮಲ್ಲಮ್ಮ ಬಗ್ಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಎಷ್ಟೇ ಒಳ್ಳೆಯವರಿದ್ದಾರೆ ಅಂದರೆ ಅವ್ರಿಗೆ ಏನು ಗೇಮಲ್ಲಿ ಏನು ಕೊಡ್ತಾ ಇದ್ದಾರೆ ಅದು ಅರ್ಥ ಆಗದೆ ಒಂದು ಮೂರು ಸ್ಟಾರ್ ಕೊಟ್ಟಿರ್ತಾರೆ. ಅದರಲ್ಲಿ ಹೀರೋ, ಝೀರೋ, ಇನ್ನೊಂದೇನೋ ಅಂತ. ಆ ಮಲ್ಲಮ್ಮ ಏನು ಮಾಡ್ತಾರೆ, ಎಲ್ಲಾರ್ದು ನೋಡ್ತಾರೆ, ನನಗೊಂದೂ ಇರಲ್ಲ. ಅಯ್ಯೋ ಪಾಪ ಸತೀಶ್ ಅವರು ಇಷ್ಟು ಒಳ್ಳೆಯವರು, ಇವ್ರಿಗೆ ಯಾರು ಪಾಪ ಕೊಟ್ಟೇ ಇಲ್ವಲ್ಲ ಲೋಫರ್ಸ್ಗಳು ಅಂದ್ಬಿಟ್ಟು ಅದ್ರಲ್ಲಿ ಒಂದು ಎತ್ಕೊಬಂದು ಹಾಕ್ತಾರೆ. ಅದು ನನಗೆ ಝೀರೋ ಅಂತ ಬರುತ್ತೆ. ನಾನು ನೋಡಿ ನಗ್ತೀನಿ, ಅಂದರೆ ನಂಗೆ ಗೊತ್ತಾಗುತ್ತೆ ಮಲ್ಲಮ್ಮಂಗೆ ಪಾಪ ಗೊತ್ತಿಲ್ಲದೆ ಕೊಟ್ಟಿದ್ದಾರೆ ಅಂತ. ಎಲ್ಲ ಮುಗಿದ ಮೇಲೆ ನಾನು ಮಲ್ಲಮ್ಮ ಹತ್ರ ಹೋಗಿ ಕೇಳ್ತೀನಿ, ಮಲ್ಲಮ್ಮ ಅವರೇ ನನಗೆ ಹಾಕೋದ್ರಲ್ಲ ಅದು ಮೀನಿಂಗ್ ಗೊತ್ತಾ ಅಂತ ಕೇಳ್ತೀನಿ. ಏನು ಅಂತಾರೆ, ಅದು ಝೀರೋ ಅಂದರೆ ನೀನು ವೇಸ್ಟ್ ನನ್ನ ಮಗ, ಕೆಲಸದ ಲಾಯಕ್ ಇಲ್ಲದೆ ಇರೋನು ಅಂತ ಹಾಕಿದ್ರಿ ಅಂದೆ. ಅಯ್ಯಯ್ಯೋ ಹಂಗಿಲ್ಲ, ಅಯ್ಯೋ ಮನೇಲೆಲ್ಲ ನೀವೇ ಜೆಂಟ್ಲ್ಮೆನ್ನು, ನೀವೇ ಆಫೀಸರು, ನೀವೇ ಸೂಪರು, ನನಗೆ ಎಲ್ಲರಿಗೂ ಹಾಕಿದ್ರು ನಿಮ್ಗೆ ಹಾಕಿಲ್ವಲ್ಲ ಅಂತ ಹೊಟ್ಟೆ ಉರಿದೋಯ್ತು, ಅದಕ್ಕೆ ಬಂದು ಹಾಕಿದೆ ಅಂತಾರೆ. ಅಂದರೆ ಅವರು ಇನೋಸೆನ್ಸ್ ಅದು. ಪಾಪ ಅವರು ಹಾರ್ಟ್ಲಿ ವ್ಯಾಲ್ಯೂ ಕೊಟ್ಟರು ಅವ್ರಿಗೆ ಯಾವ್ದು ಯಾವುದು ಅಂತ ಗೊತ್ತಾಗಲಿಲ್ಲ ಇಂಗ್ಲೀಷಲ್ಲಿ ಬರೆದಿದ್ರಿಂದ. ಅವ್ರ ಪಾಪ ತಂದಾಕ್ತಾರೆ, ನನಗೇನೂ ಬೇಜಾರಾಗಲ್ಲ, ಯಾಕಂದರೆ ಗೊತ್ತಿಲ್ಲದೆ ಮಾಡೋದು. ಅವ್ರ ಇನೋಸೆನ್ಸು, ಅವ್ರು ಒಳ್ಳೆಯವರು, ಅವರೂ ಯಾರು ತಂದಿಕ್ಕದು ಪಂದಿಕ್ಕದು ಮಾಡ್ತಾ ಇಲ್ಲ. ಅದು ಬಿಟ್ಟು ಬೇರೆಯವರೆಲ್ಲ ಧ್ರುವಂತೆಲ್ಲ ನನಗೆ ಡ್ರಾಮಾ ಅನಿಸುತ್ತೆ.
ಹ್ಮ್, ಹೌದು.
ಧ್ರುವಂತು ಮಿಸ್ಟರ್ ಪರ್ಫೆಕ್ಟ್ ಥರ, ಬ್ರಾಕೆಟಲ್ಲಿ ಥರ ಅಂದರೆ ಗೊತ್ತಾ, ಥರ.
ಧ್ರುವಂತ್ ಅವರು ಆಚೆ ಕಡೆ ಇದ್ದಾಗ ಒಂದು ಜಗಳಾಡಿರೋ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ, ಅವರ ಪತ್ನಿ ಅಂತ ಹೇಳಿ ಅನ್ಸುತ್ತೆ. ಈ ರೀತಿ ಇರೋ ಧ್ರುವ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೊಂದು ಒಳ್ಳೆಯವರ ಅಂತ ಕ್ವಶನ್.
ಇಲ್ಲ ಇಲ್ಲ, ಯಾರೂ ಅವ್ರಿಗೆ ಲವ್ವೇ ಆಗಿಲ್ಲ. ಯಾಕಂದರೆ ಒಂದು ಸೆಕೆಂಡ್ ಸೆಕೆಂಡಿಗೆ ಚೇಂಜ್ ಆಗ್ತಾರೆ. ಇಡೀ ಗೂಗಲ್ಲೇ ನಾನು ಅಂತಾರೆ, ಇಡೀ ಪೇಪರ್ ವೇಸ್ಟ್ ಮಾಡಬೇಡಿ ಅಂತ ಅವರೇ ಟಿಶ್ಯೂ ಪೇಪರ್ ಇಷ್ಟ. ನಾವು ಒಂದು ದಿವಸಕ್ಕೂ ಟಿಶ್ಯೂ ಪೇಪರ್ ಯೂಸೇ ಮಾಡಿಲ್ಲ. ಟಿಶ್ಯೂ ಪೇಪರ್ ಮರ ಬೆಳೆಯೋದು, ಒಂದು ಮರ, ಒಂದು ಟಿಶ್ಯೂ ಪೇಪರ್ಗೆ ಒಂದು ಮರ ಬೆಳೆಯೋದು, ಮರ ಕಡದು ವೇಸ್ಟ್ ಮಾಡ್ತಾರಂತೆ.
ಅಲ್ಲ,
ಆ ಥರ ಬುದ್ಧಿವಾದ ವಾಕ್ಯಗಳು ಹೇಳ್ತಾರೆ, ಅವರೇ ಪಾಲ್ಸಲ್ಲ. ಆಮೇಲೆ ಫುಲ್ಲು ಬಿಲ್ಡಪ್ಪಾಗಿ ಆಡ್ತಾರೆ. ಆಮೇಲೆ ನಾನು ನಾನೇ ಎಲ್ಲರಿಗಿಂತ ಬುದ್ಧಿವಂತ ಅನ್ನೋ ಹೇಳ್ತಾರೆ. ಆಮೇಲೆ ನಾನೇ ಮಿಸ್ಟರ್ ಪರ್ಫೆಕ್ಟ್ ಅನ್ನಂಗೆ, ನಾನು ಕೆಲಸ ಮಾಡೋದು ಪರ್ಫೆಕ್ಟ್ ಅಂತ ಅವರೇ ಕೆಲಸ ಮಾಡಲ್ಲ ಈ ಥರ. ಅದರಿಂದ ನಾನು ಮಿಸ್ಟೆಸ್ ಮಿಸ್ಟರ್ ಪರ್ಫೆಕ್ಟ್ ಬ್ರಾಕೆಟಲ್ಲಿ ಥರ ಥರ ಅಂದರೆ ಅವರ ಥರ ಅನ್ಕೋಬೇಕು ಅಂತ. ಆದರೆ ಆ ಥರ ಇಲ್ಲ ಅವರು.
ಹ್ಮ್ ಧ್ರುವಂತ್ ಅವ್ರು ನಿಜವಾಗ್ಲೂ ಅಂದ್ರೆ ಹೊರಗಡೆ ಅವರು ಜಗಳಾಡಿರೋ ವಿಡಿಯೋ ನೋಡಿದ್ರೆ ಇವ್ರು ಯಾಕೆ ಪತ್ನಿ ಜೊತೆ ಈ ರೀತಿ ಬಿಹೇವ್ ಮಾಡಿದ್ದಾರೆ ಅಂತ ಹೇಳಿ ಅನ್ಸುತ್ತೆ. ಹೊಡೆಯೋದು ಬಡಿಯೋದೆಲ್ಲ ಮನೆ ಒಳಗಡೆ ನಿಜವಾಗ್ಲೂ ಜೆಂಟಲ್ ಮ್ಯಾನ ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನನಗೆ ಆಚೆದು ಗೊತ್ತೇ ಇಲ್ಲ. ಅವ್ರ ಮಿಸ್ಸಸ್ ಜಗಳ ಹೊಡೆಯೋದು ಬಡಿಯೋದು ನಾನು ವೀಡಿಯೋ ನೋಡೂ ಇಲ್ಲ, ಗೊತ್ತೂ ಇಲ್ಲ. ಇವಾಗ ಆಚೆ ಬಂದಿದ್ರು ನೋಡಿಲ್ಲ, ಯಾಕಂದ್ರೆ ನನಗೆ ಇನ್ನೂ ನೀವು ಹೇಳಿದ್ರಿ ಟಾಪಿಕ್ಕು ಇವಾಗ ಗೊತ್ತಾಯಿತು, ನಾನು ಹೋಗಿ ಹುಡುಕ್ ನೋಡ್ತೀನಿ. ಆದರೆ ಒಳಗಡೆನೂ ಹಂಗೆ ಸುಮ್ಮ ಸುಮ್ಮನೆ ಅಳೋದು, ಸುಮ್ಮ ಸುಮ್ಮನೆ ದೇವ್ರನ್ನ ಇದು ಮಾಡೋದು, ಆ ಮಲ್ಲಮ್ಮನ ಇಟ್ಕೊಂಡು ಪ್ರೀತಿ ನಾಟಕ ಆಡೋದು, ಏಜ್ ಅವ್ರ ಕೇರ್ ತೊಗೊಂಡ್ರೆ ಇದು ಅಂತ. ಆಮೇಲೆ ಸುದೀಪ್ ಸರು ಅದೇನಂತಾರೆ, ಪ್ಲೇ ಮಾಡ್ತಾ ಇದೆಯಾ, ಸಿಂಪತಿ ಪ್ಲೇ ಮಾಡ್ತಾ ಇದೆಯಾ ಅಂತಾರೆ. ಅದಕ್ಕೆ ಫುಲ್ ರಾತ್ರಿ ಕಿರ್ಚಾಡಿ ರಾತ್ರಿ ಮಾರನೇ ದಿವಸ ಎಲ್ಲ ಫುಲ್ ಹಾ ಹ್ಞೂ ಹ್ಞೂ ಅಂತ ಹುಚ್ಚಿನ ಥರ ಆಡ್ತಾರೆ. ಅದಾದಮೇಲೆ ಸ್ಪಂದನ ಜೊತೆ ಜಗಳ ಆಡ್ತಾರೆ. ಆ ಆ ಇಮಿಡಿಯೇಟ್ ರಾಜ ಸೇವಕ ಅನ್ನೋದು ಕಟ್ಟಾಗ್ಬಿಡುತ್ತೆ. ಅವಾಗ ತಿರ್ಗಾ ತುಸ್ಸಾಕ್ತಾರೆ. ಒಂಥರ ಹುಚ್ಚ ಥರ, ಒನ್ ಟೈಮ್ ಇದ್ದಂಗೆ ಒನ್ ಟೈಮ್ ಇರಲ್ಲ. ಅಂದರೆ ತುಂಬ ಮೆಂಟಲ್ ಥರ ಮಾತಾಡ್ತಾರೆ. ಜನ ಒಂದಲ್ಲ, ಆದರೆ ಮಲ್ಲಮ್ಮನ ಮಾತ್ರ ಒಂದುದಂಗೆ ಇದು ಮಾಡ್ತಾರೆ. ಅದಕ್ಕೊಂದು ಜೋಕು ಮಾಡ್ತೀವಿ, ಅದು ಕಟ್ಟಾಗಿದೆ. ಹೆಂಗಂದರೆ ಧ್ರುವ ಸರ್ ಸತೀಶ್ ಕರೀತಾ ಇದ್ದಾರೆ ಅಂದರೆ ಹಿಂಗೆ ಇರ್ತಾರೆ, ಧ್ರುವ ಸರ್ ಗಿಲ್ಲಿ ಕರೀತಾ ಇದ್ದಾರೆ ಹಿಂಗೆ ಇರ್ತಾರೆ, ಧ್ರುವ ಸರ್ ಮಲ್ಲಮ್ಮ ಕರೀತಾ ಇದ್ದಾರೆ ಆ ಅಂತ ಅಂದರೆ ರೇಗ್ಸಕ್ಕೆ ಆ ಥರ ಮಾಡಿದ್ವಿ. ಅಂದರೆ ಮಲ್ಲಮ್ಮ ಅಂದ್ರೇ ಅವ್ರಿಗೆ ಇನ್ಯಾರು ಮನುಷ್ಯರೇ ಅಲ್ಲ, ಆ ಥರ ಬಿಹೇವ್ ಮನೇಲಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಹೊರಗಡೆ ಬಂದ್ಮೇಲೆ ಇಷ್ಟೊಂದು ಇಂಟರ್ವ್ಯೂಸ್ ಮಾಡಿದಿರಿ, ಏನ್ ಅನ್ಸ್ತಿದೆ ನಿಮ್ಮ ಆಟದ ಬಗ್ಗೆ?
ಹೌದು, ನಾನು ಸೀಸನ್ ಒನ್ನಿಂದ ಟ್ವೆಲ್ವರೆಗೂ ಸೋತವರು ಗೆದ್ದವರು ಎಲ್ಲರಿಗೂ ನಾನು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀನಿ ಅಂತ ಹೋಗೋಕ್ಕಿಂತ ಮುಂಚೆ ಒಂದು ದೊಡ್ಡ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟೋಗಿದ್ದೆ. ನಾನು ಸೋತ್ ಬಂದರೂ ನ್ಯೂಸ್ ಮಾಡ್ತೀನಿ, ಗೆದ್ದು ಬಂದರೂ ನ್ಯೂಸ್ ಮಾಡ್ತೀನಿ, ಗೆದ್ದವ್ರಿಗಿಂತ ಫೇಮಸ್ ಆಗಿ ಬರ್ತೀನಿ ಅಂತ. ಅದನ್ನು ನಾನು ಮೂರು ದಿವಸಕ್ಕೆ ಪ್ರೂವ್ ಮಾಡಿದ್ದೀನಿ.
ಮೂರು ವಾರ
ಹಾಂ, ಒಳಗೆ ಮೂರು ವಾರ, ಆಚೆ ಬಂದು ಮೂರು ದಿವಸ. ಸೋತೆ ಬಂದಿರೋದು ನಾನು, ಸೋತ್ ಬಂದಿರೋದು ಮೂರು ವಾರಕ್ಕೆ, ಆಚೆ ಬಂದು ಮೂರೇ ದಿವಸಕ್ಕೆ ಪ್ರೂವ್ ಮಾಡಿದ್ದೀನಿ. ಈಗ ಗೂಗಲ್ ಮಾಡಿದ್ರೆ ಬರೀ ನಂದೇ ಬರುತ್ತಂತೆ. ಇನ್ನೂ ಐದು ಜನ ಆಚೆ ಬಂದಿದ್ದಾರೆ, ಅವ್ರದ್ದೆಲ್ಲೋ ಒಂದು ಒಂದು ಪೇಜ್ ಹಿಂಗಂದರೆ ಬರ್ತಾ ಇದೆ, ನಂದು ಹಿಂಗೆ ಅಂತ ಇದ್ರೆ ಹೋಗ್ತಾನೇ ಇದೆ, ಹೋಗ್ತಾನೇ ಇದೆ, ಹೋಗ್ತಾನೇ ಇದೆ. ಅದು ಏನು, ಇದು ಕಲರ್ಸ್ ಕನ್ನಡ ಅವರ ಲಿಮಿಟೆಡ್ ಪ್ರಮೋಷನ್ನಿಂದ, ಅಂದರೆ ಅವರು ಟೈಮ್ ಟೇಬಲ್ ಥರ ಫಿಕ್ಸ್ ಮಾಡಿ ಕೊಟ್ಟಿರೋದ್ರಿಂದ ಇವ್ರದ್ದು ನಿನ್ನೆಗೆ ಮುಗಿದೋಯ್ತು. ಇವತ್ತು ನಂದು ಸ್ವಲ್ಪ ಮಿಕ್ಸಪ್ ಬಂದಿದೆ. ನಾಳೆಯಿಂದ ಒಂದೊಂದು ಸಲಿಗೆ ಐವತ್ತು, ನೂರು, ಮುನ್ನೂರು ಚಾನಲ್ಲು ನನ್ನ ಸ್ಟೈಲಲ್ಲಿ ನಾನು ಮಾಡ್ಕೊಂಡು ಹೋಗ್ತೀನಿ. ಆ ಬರೀ ಗೂಗಲ್ ಆನ್ ಮಾಡಿದ್ರೆ ನನ್ನ ಮೂತಿ ಬಿಟ್ಟು ಇನ್ನು ಯಾರ ಮೂತಿ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಆ ಲೆವೆಲ್ಗೆ ನನಗೆ ಪ್ರಮೋಷನ್ ಭಾಳ ಕೆಪಾಸಿಟಿ ಇದೆ. ಅದನ್ನು ವರ್ಲ್ಡ್ ನ್ಯೂಸ್ವರೆಗೂ ತೊಗೊಂಡೋಗೋರ್ಗೂ ಬಿಡಲ್ಲ. ಆಮೇಲೆ ನೂರು ಕೋಟಿ ನಾಯಿ ವರ್ತ್ ನಾಯಿನ ಪರ್ಚೇಸ್ ಎಲ್ಲ ವರ್ತ್ ನನಗೆ, ನನ್ನ ನಾಯಿ ನನಗೆ ನೂರು ಕೋಟಿ ನನ್ನ ಆಸ್ತಿ ಅದು.
ಸತೀಶ್ ಅವರ
ಅದನ್ನು ನವಂಬರ್ ಐದನೇ ತಾರೀಕು ಲಾಂಚ್ ಮಾಡ್ತಾ ಇದ್ದೀನಿ. ಇದು ಬಿಗ್ ಬಾಸ್ ವೇದಿಕೆಯಲ್ಲಿ ಲಾಂಚ್ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಅವತ್ತೇ ಡೇ ಒನ್ನೇ ವರ್ಲ್ಡ್ ನ್ಯೂಸ್ ಮಾಡ್ತಿದ್ದೆ. ಇವಾಗ ನವಂಬರ್ ಐದಕ್ಕೆ ಬೇರೆ ಜಾಗದಲ್ಲಿ ಒಂದು ಸಾವಿರ ಜನ ಕರೆದು C M D C M ಆ ಥರ ಕರೆದು ಎಲ್ಲರಿಗೂ ಬೀಗ್ರೂಟ, ಮಟನ್ನು ಚಿಕನ್ ಊಟ ಹಾಕಿ ಸಾವಿರ ಜನಕ್ಕೆ ಪಾರ್ಟಿ ಮಾಡಿ ಆ ಡಾಗ್ನ ಲಾಂಚ್ ಮಾಡ್ತಾಯಿದ್ದೀನಿ. ಒಂದೂವರೆ ಕೋಟಿಗಿಂತ ಜಾಸ್ತಿ ಖರ್ಚಾಗತ್ತೆ. ಆದರೆ ನನ್ನ ಜೋಬಿಂದ ಖರ್ಚಾಗ್ತಾ ಇರೋದು ಸೊನ್ನೆ ರುಪೀಸು, ಝೀರೋ ರುಪೀಸಲ್ಲಿ ಅಷ್ಟು ದೊಡ್ಡ ಪಾರ್ಟಿ ಮಾಡ್ತಾಯಿದ್ದೀನಿ.
ಎಲ್ಲಿಂದ ತರ್ತೀರಾ ಅಷ್ಟು? ಅಷ್ಟು ಎಲ್ಲಿಂದ ದುಡ್ಡು ತರ್ತಿದ್ದೀರಾ? ಮತ್ತೆ
ನಾನು ದುಡ್ಡೇ ಕೊಡ್ತಾ ಇಲ್ಲ, ನಾನು ಝಿ ಬರಲಿ, ನಾನು ಆನ್ಸರ್ ಮಾಡ್ತೀನಿ. ನಾನು ಸೊನ್ನೆ ರುಪೀಸಲ್ಲಿ ಮಾಡ್ತಾಯಿದ್ದೀನಿ ಹಿಂದೆ.
ಹೆಂಗೆ?
ಅದು ನನ್ನ ಕೆಪಾಸಿಟಿ, ನನ್ನ ಟ್ಯಾಲೆಂಟು.
ಅದೇ ನೀವು ಸೊನ್ನೆ ರೂಪಾಯಿ.
ಆಯಿತು, ಲಾಜಿಕ್ ಅಲ್ಲ, ಸೊನ್ನೆ ರೂಪಾಯಲ್ಲಿ ಮಾಡ್ತೀನಿ. ನನಗೆ ಹೆಲಿಕಾಪ್ಟ್ರು ಮೂರು ದಿನ ಫ್ರೀ ಕೊಡ್ತಾರೆ.
ಯಾರು ಯಾರು ಕೊಡ್ತಾರೆ?
ನಿಮಗೆ ಹೆಲಿಕಾಪ್ಟ್ರು ಫ್ರೀ ಕೊಡ್ತಾರಾ? ಚೆನ್ನೈಯಲ್ಲಿ ಏರೋ ಡನ್ ಅಂತ ಹೆಲಿಕಾಪ್ಟರ್ ಕಂಪ್ನಿಯವರು ನನಗೆ ಮೂರು ದಿವಸ ಫ್ರೀ ಕೊಡ್ತಾರೆ. ಅವ್ರಿಗೆ ಹೆಲಿಕಾಪ್ಟರ್ ಕಂಪ್ನಿ ಫೇಮಸ್ ಆಗಬೇಕು, ನನಗೆ ಹೆಲಿಕಾಪ್ಟ್ರು ಫ್ರೀಯಲ್ಲಿ ಸಿಗಬೇಕು. ನಾನು seven star hotel opening ceremony Bigg ಬಾಸ್ಗೆ ಹೋಗೋ ಹಿಂದಿನ ದಿವಸ ನನಗೆ ಆಫರ್ ಬಂದಿತ್ತು ಅರವತ್ತೈದು ಲಕ್ಷಕ್ಕೆ.
ಸತೀಶ್ ಅವರು ಯಾಕೆ ಇಷ್ಟು ಪ್ರಚಾರ ಪ್ರಿಯ?
ನನಗಿಷ್ಟ. ನನ್ನಿಂದ ಯಾರಿಗಾರು ತೊಂದರೆ ಆಗಿದೆಯಾ ಮೇಡಮ್? ನಿಮಗೆ ತೊಂದರೆ ಆಗಿದೆಯಾ? ನಿಮಗೆ ತೊಂದರೆ ಆಗಿದೆಯಾ? ಯಾರಿಗೆ ತೊಂದರೆ ಆಗಿದೆ? ನಾನು ಯಾರಿಗಾರು ಮೋಸ ಮಾಡ್ತಾ ಇದ್ದೀನಾ? ನಿಮ್ಮ ಜೋಬಲ್ಲಿರೋ ದುಡ್ಡು ಕಿತ್ಕೊಂಡಿದ್ದೀನಾ? ನಿಮ್ಮ ಹತ್ರ ಸಾಲ ಇಸ್ಕೊಂಡು ಮೋಸ ಮಾಡಿದ್ದೀನಾ? ನನ್ನ ಶೋಕಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಜನತೆಗೆ ಯಾರಿಗೂ ನನ್ನಿಂದ ಪ್ರಾಬ್ಲಮ್ ಆಗ್ತಾ ಇಲ್ಲ. ನನ್ನ ಶೋಕಿಯಿಂದ ನಾನು ಮೇಲೆ ಬರ್ತಾ ಇದ್ದೀನಿ. ಇದು ನನ್ನ ಸ್ಟೈಲ್ ಅಂತಲೇ ಅಂದ್ಕೊಳ್ಳಿ, ಏನಾರ ಅಂದ್ಕೊಳ್ಳಿ. ನಾನು ಯಾರಿಗೂ ಎದುರಲ್ಲ, ನಾನು ನೇರ ದಿಟ್ಟ ಥರ ನುಗ್ತಾ ಇರ್ತೀನಿ. ಮಧ್ಯದಲ್ಲಿ ಯಾರು ಬಂದರೂ ಅವ್ರಿಗೆ ಆನ್ಸರ್ ಮಾಡೋ ಕೆಪಾಸಿಟಿ ಇರೋದ್ರಿಂದ ಎಲ್ಲರೂ ಕೇಳ್ತಾರೆ, ಇಡೀ ರೈಡಾಗಿ ಮೂರು ತಿಂಗಳಾಗಿಲ್ಲ, ಆಗಲೇ ನೂರು ಕೋಟಿ ವರ್ತ್ ಡಾಗ್ ಅಂತ ಲಾಂಚ್ ಮಾಡ್ತಾ ಇದೆಯಾ, ಎಷ್ಟು ಮೀಟರ್ ಅಂತ ಕೇಳ್ತಾರೆ. ನಾನು ಅವ್ರಿಗೂ ಆಫೀಸರು ಫ್ರೆಂಡ್ ಆಗಿದ್ದಾರೆ, ಅವ್ರಿಗೂ ಇನ್ವೈಟ್ ಮಾಡ್ತಾ ಇದ್ದೀನಿ. ಅಷ್ಟು ದೊಡ್ಡ ಮಟ್ಟದಲ್ಲಿ ಲಾಂಚ್ ಮಾಡ್ತಾ ಇದ್ದೀನಿ. ಅದು ಸಿ ಎಮ್ ಮುಂದೆನೇ ಲಾಂಚ್ ಮಾಡ್ತಾ ಇದ್ದೀನಿ. ಯಾರು ಅದಕ್ಕೆ ಕೆಟ್ಟದಾಗಿ ಕೊಕ್ಕಿ ಹಾಕಿ ಫಂಕ್ಷನ್ನ ಸ್ಟಾಪ್ ಮಾಡೋ ಕೆಪಾಸಿಟಿ ಇದ್ದರೆ ದಯವಿಟ್ಟು ಬಂದು ಸ್ಟಾಪ್ ಮಾಡಿ. ಅದರಲ್ಲೂ ವರ್ಲ್ಡ್ ನ್ಯೂಸ್ ಮಾಡ್ಕೊಳ್ತೀನಿ. ಸ್ಟಾಪ್ ಆಯಿತು ಅನ್ನೋದ್ರಲ್ಲೂ ವರ್ಲ್ಡ್ ನ್ಯೂಸ್ ಮಾಡ್ಕೊಂಡು ತೋರಿಸ್ತೀನಿ. ಅದು ಎಲ್ಲರೂ ಹೇಳ್ತಾರೆ ಏಳೆಂಟು ಮೀಡಿಯಾ ಮೇಲಿಲ್ಲ, ಏಳೆಂಟು ಮೀಡಿಯಾ ಮೇಲಿಲ್ಲ ಅಂತ. ನಾನು ಐದು ಸಾವಿರ ಚಾನಲ್ಲು ನೀವು ಸ್ಟಾಪ್ ಮಾಡಿ, ಸ್ಟಾಪ್ ಆಗಿದ್ದಕ್ಕೂ ತೋರಿಸ್ತೀನಿ, ಕಂಪ್ಲೀಟ್ ಆದರೂ ತೋರಿಸ್ತೀನಿ. ಇದು ನನ್ನ ಕೆಪಾಸಿಟಿ. ನಾನು ಸ್ಟಾಪ್ ಆದರೂ ಬೇಜಾರು ಮಾಡ್ಕೊಳ್ಳಲ್ಲ, ಸಕ್ಸಸ್ ಆದರೂ ಬೇಜಾರು ಮಾಡ್ಕೊಳ್ಳ, ಎರಡರಿಂದನೂ ಬೇಳೆ ಬೇಯಿಸ್ಕೊಳ್ಳೋ ಮನುಷ್ಯ ನಾನು.
ಕೊನೆಗೆ ಸುದೀಪ್ ಸರ್ ಹತ್ರ ಏನ್ ಮಾತಾಡಿದ್ರಿ ನೀವು?
ಸುದೀಪ್ ಸರ್ ಹತ್ರ ಹೋಗ್ತಿದ್ದಂಗೆ ಅವರು, ನಾನು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಹೋಗಿರ್ತೀನಿ. ಅಂದರೆ ಇದು ಲಾಸ್ಟ್ ಡೇ ಬಗ್ಗೆ ಕೇಳ್ತಾ ಇದ್ದೀರಲ್ವಾ, ಲಾಸ್ಟ್ ಡೇ ಬಗ್ಗೆ ಅವರು ಬರ್ತಿದ್ದಂಗೆ ಇದೆಷ್ಟು ಅಂತಾರೆ, ಎರಡು ಅಂತೀನಿ, ಇದೆಷ್ಟು ಅಂತಾರೆ, ಮೂರು ಅಂತೀನಿ. ಆಮೇಲೆ ನನಗೆ ಕಾಣಿಸ್ತಾ ಇಲ್ಲ ನಿಮ್ಮ ಕಣ್ಣು, ಕೂಲಿಂಗ್ ಗ್ಲಾಸ್ ತೆಗೀರಿ ಅಂತಾರೆ. ಇಲ್ಲ ಸರ್, ಇದು ನನ್ನ ಡ್ರೆಸ್ಗೆ, ಇದು ನಾನು ಆಚೆ ಇದ್ದರೆ ಹಿಂಗೆ ಇರೋದು, ಅದರಿಂದ ನಾನು ತೆಗಿಯಲ್ಲ ಅಂತೀನಿ. ಇಲ್ಲ ನನಗೆ ಕಣ್ಣು ಕಾಣಿಸ್ತಾ ಇಲ್ಲ ತೆಗೀರಿ ಅಂತಾರೆ. ಇಲ್ಲ ಸರ್, ನನಗೆ ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳ್ತೀನಿ. ಅವರು ಎಷ್ಟು ಫೋರ್ಸ್ ಮಾಡಿದ್ರು ಕೂಲಿಂಗ್ ಗ್ಲಾಸ್ ತೆಗಿಯಲ್ಲ. ಆಮೇಲೆ ನಮ್ಮಮ್ಮ ಹೇಳ್ತಾ ಇದ್ದಾರೆ ಎಪ್ಪತ್ತೈದು ವರ್ಷ ಮುದ್ಕ ಆದಂಗೆ ಆಗಿದೆ, ಅಲ್ಲೆಲ್ಲ ರಿಂಕಲ್ ಬಂದ್ಬಿಟ್ಟಿದೆ, ಅದರಿಂದ ನಾನು ತೆಗಿಯಲ್ಲ ಸರ್, ಅಸಹ್ಯ ಕಾಣುತ್ತೆ, ನಾನು ಅದರಿಂದ ನಂಗೆ ನಿದ್ದೆ ಇಲ್ದಂಗೆ ಆಗಿದ್ದೀನಿ, ಅದರಿಂದ ತೆಗಿಯಲ್ಲ ಅಂತ ಹೇಳ್ತೀನಿ. ಅದಾದಮೇಲೆ ವರ್ಲ್ಡ್ ನ್ಯೂಸ್ ಮಾಡ್ತೀನಿ ಅಂತ ಅಂದ್ರಿ, ಎಲ್ಲಿ ವರ್ಲ್ಡ್ ನ್ಯೂಸೇ ಮಾಡಲಿಲ್ಲ ಅಂದರು. ನಾನು ಸರ್ ಇದು ಪ್ರೋಮೋ ಶೂಟಲ್ಲಿ ನಂದು ಡಾಗ್ ಇತ್ತು, ಆ ಡಾಗ್ನ ನೀವು ಬಿಟ್ಟಿದ್ರೆ ವರ್ಲ್ಡ್ ನ್ಯೂಸ್ ಮಾಡ್ತಿದ್ದೆ ಸರ್, ಅದು ಕಾರಣಾಂತರದಿಂದ ನಂದು ನನ್ನ ಮಗಂದು ಮಾತ್ರ ಬಂತು, ಆ ಡಾಗ್ ಬರಲಿಲ್ಲ. ಆ ಡಾಗ್ ಬಂದಿದ್ರೆ ನಾನು ವರ್ಲ್ಡ್ ನ್ಯೂಸ್ ಮಾಡ್ತಿದ್ದೆ ಅಂತ ಹೇಳ್ತೀನಿ. ಅವಾಗ ಅವ್ರು ಹೇಳ್ತಾರೆ, ಓ ಹಂಗಾರೆ ಬಿಗ್ ಬಾಸ್ಗೆ ನೀನು ಟಿ ಆರ್ ಪಿನ ಆ ಥರ ಮಾತಾಡ್ತಾರೆ. ನಾನು ಇಲ್ಲ ಸರ್, ನಾಯಿ ನೀವು ಬಿಟ್ಟಿದ್ರೆ ನಾನು ತೋರಿಸ್ತಾ ಇದ್ದೆ, ಬಿಗ್ ಬಾಸ್ನ ವರ್ಲ್ಡ್ ಲೆವೆಲಿಗೆ ತೊಗೊಂಡು ಹೋಗ್ತಾ ಇದ್ದೆ ಅಂತ. ಅದು ನೀವು ಬಿಟ್ಟಿಲ್ಲ, ಅದರಿಂದ ಆಗಿಲ್ಲ. ಆ ಕಾರಣದಿಂದ ಇನ್ನು ಹದಿನೈದು ದಿವಸಕ್ಕೆ ಬೇರೆ ದೊಡ್ಡ ವೇದಿಕೆಯಲ್ಲಿ ಆ ಡಾಗ್ನ ಲಾಂಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಆಗದೆ ಇರೋದನ್ನ ಅಲ್ಲಿ ಪ್ರೂವ್ ಮಾಡಿ ತೋರಿಸ್ತೀನಿ ಸರ್. ವರ್ಲ್ಡ್ ನ್ಯೂಸ್ ನಾನು ಮಾಡ್ತೀನಾ ಇಲ್ವಾ ಅಂತ ಅವತ್ತು ನಿಮಗೆ ಅದ್ರ ಬೆಲೆ ಅರ್ಥ ಆಗುತ್ತೆ ಸರ್. ಅಂದರೆ ಇಲ್ಲಿ ಕಾರಣಾಂತರದಿಂದ ನಾಯಿ ಶೂಟ್ ಕಟ್ಟಾಯಿತು. ಆ ನಾಯಿ ಶೂಟ್ ಕಟ್ಟಾಗದೆ ಪ್ರೋಮೋ ಶೂಟಲ್ಲಿ ಆ ನಾಯಿ ಯೂಸ್ ಆಗಿದ್ರೆ ಡೇ ಒನ್ನು ನಾನು ಒಳಗಿತ್ಕೊಂಡು ವರ್ಲ್ಡ್ ನ್ಯೂಸ್ ಮಾಡ್ತಿದ್ದೆ ಅಂತ ಒಂದು ಮಾತು ಹೇಳ್ತೀನಿ.
ಓಕೆ, ಕೊನೆಯದಾಗಿ ನಿಮ್ಮನ್ನ ಇಷ್ಟಪಡುವಂತ ಜನರಿಗೆ ಏನ್ ಹೇಳ್ತೀರಿ?
ನಾನು ಕರ್ನಾಟಕ ಜನತೆಗೆ ಏನು ಹೇಳೋದಂದರೆ, ಎಲ್ಲರೂ ನನ್ನ ಸತೀಶ್ ಸರ್ ಸತೀಶ್ ಸರ್ ಅಂತ ಇವಾಗ ಹೋಗಿದ್ದ ಕಡೆ ಬಂದಿದ್ದ ಕಡೆ ಎಲ್ಲ ಅಷ್ಟು ಜನ ಮುತ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲ ಬಿಗ್ ಬಾಸ್ ಕಾರಣ, ಆಮೇಲೆ ಕನ್ನಡ ಜನತೆ ಕಾರಣ. ನಾನು ಎಷ್ಟು ಇಂಟರ್ನ್ಯಾಷನಲ್ ಹೆಸರು ಮಾಡಿದರೂ ಕರ್ನಾಟಕದ ಜನತೆಗೆ ಒಂದು ಐದು ಪರ್ಸೆಂಟ್ ಜನಕ್ಕೂ ನಾನು ಗೊತ್ತಿರಲಿಲ್ಲ. ಇನ್ನು ಹಂಡ್ರೆ ಟೋಟಲ್ ಐದು ಬಿಟ್ಟು ಇನ್ನು ಹಂಡ್ರೆಡ್ ಪರ್ಸೆಂಟ್ ಜನತೆಗೆ ಗೊತ್ತಾಗ ಕಾರಣನೇ ಬಿಗ್ ಬಾಸು. ಅದ್ರ ಜೊತೆಗೆ ನೀವು ಜನತೆಗಳು ನನ್ನ ನೋಡಿ, ನನ್ನ ಸಹಕರಿಸಿ, ನನ್ನ ಬುದ್ಧಿನ, ನನ್ನ ಜೆಂಟ್ಲ್ಮ್ಯಾನು ಒಳ್ಳೆ ರೀತಿಲಿದ್ರಿ, ನೀವೇ ಬೆಸ್ಟು, ಮೂರು ವಾರ ಇದ್ದರೂ ಒಳ್ಳೆ ಹೆಸರು ತೊಗೊಂಡು ಆಚೆ ಬಂದ್ರಿ ಅಂತ ಆ ಥರ ಬಂದು ಬಂದವರೆಲ್ಲ ಅದೇ ಕಾರಣ ಹೇಳ್ಕೊಂಡು ನನ್ನ ಮಾತಾಡಿಸ್ತಾರೆ. ಅದು ನನಗೆ ತುಂಬ ಇಷ್ಟ ಆಯಿತು. ಇದೇ ಮರ್ಯಾದೆ ನಾನು ಕಾಪಾಡ್ಕೊಂಬರ್ತೀನಿ. ನಾನು ಯಾರಿಗೂ ಮೋಸ ಮಾಡಿಲ್ಲ, ಅನ್ನೆಸೆಸರಿ ಜಗಳ ಆಡಿಲ್ಲ. ಒಳಗಡೆ ಒಂದು ಗುಂಪುಗಾರಿಕೆ ಮಾಡಿ ನನ್ನ ಆಚೆ ಹಾಕಿದ್ರು. ನಾನು ಲಾಸ್ಟ್ವರೆಗೂ ಇರೋಕ್ಕೆ ತುಂಬ ಇಷ್ಟ ಆಯಿತು. ಆದರೆ ಒಂದು ವಾರಕ್ಕೆ ನನ್ನ ಮೂಡ್ ಆಫ್ ಮಾಡಿಬಿಟ್ರು. ಯಾವ ಲೆಕ್ಕಕ್ಕೆ ಮೂಡ್ ಆಫ್ ಮಾಡಿದ್ರು ಅಂದರೆ ನಾನು ಒಳಗೆ ಇರೋದೇ ಬೇಡ ಅನ್ನಿಸ್ಬಿಡ್ತು. ಮೂರು ವಾರಕ್ಕೆ ಅಷ್ಟು ಹಿಂಸೆ ಮಾಡಿದ್ರು. ನಿದ್ದೆ ಬರ್ತಿರಲಿಲ್ಲ, ಊಟ ತಿಂಡಿ ಸರಿ ಇರಲಿಲ್ಲ. ಯಾಕಂದ್ರೆ ನಾನು ದಿನಾ ಮಟನ್ ಚಿಕನ್ ತಿನ್ಕೊಂಡಿದ್ದವನು. ತುಂಬ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗೋಯ್ತು, ಬೆನ್ನೋವು ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಆ ಕಾರಣದಿಂದ ನಾನು ಇಷ್ಟ ಬಿದ್ದು ಬಂದಿದ್ದೀನಿ, ನನಗೇನು ಬೇಜಾರಾಗಿಲ್ಲ. ಆಚೆ ಬಂದು ಈಗ ನೆಮ್ಮದಿಯಾಗಿದ್ದೀನಿ. ಇವಾಗ ಎಲ್ಲ ಫುಲ್ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಬರೀ ನಂದೇ ಓಡ್ತಾ ಇದೆ. ಇನ್ನು ನೆಕ್ಸ್ಟ್ ಮಟ್ಟಕ್ಕೆ ನನಗೆ ಬೈರಿ, ಕ್ಯಾಕ್ರುಸ್ ತೂ ಅಂತನ್ನಿ, ಇನ್ನೂ ಶೇರ್ ಮಾಡಿ, ಇನ್ನೂ ನನ್ನ ಹೆಚ್ಚಿನ ಮಟ್ಟಕ್ಕೆ ಬೆಳೆಸಿ, ಇದನ್ನೇ ನಾನು ನಿಮ್ಗೆ ಕೇಳ್ಕೊಳ್ಳೋದು. ದಯವಿಟ್ಟು ಯಾರು ಹೊಗಳಕ್ಕೆ ಹೋಗಬೇಡಿ, ಯಾಕಂದರೆ ಹೊಗಳ್ದಾಗ ನಾನು ಬಿಗ್ ಬಾಸಿಗೆ ಬರಲಿಲ್ಲ, ತೆಗಳ್ದಾಗ ಬಿಗ್ ಬಾಸಿಗೆ ಬಂದೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ. Thank you.